ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಕೂಡ ಕೊಟ್ಟಂತಹ ಭಾಜ್ಯವನ್ನು ಭಾಜಕದಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯುವಂತಹ ಪ್ರಕ್ರಿಯೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಭಾಗಾಕಾರ ಚೆನ್ನಾಗಿ ಗೊತ್ತಿದೆ ಅಂತ ನಾನು ಅನ್ಕೋತೀನಿ. ನಿಮ್ಮೆಲ್ರಿಗೂ ಭಾಗಾಕಾರ ಬರುತ್ತಲ್ವಾ?
ಹಾಂ, ಬರುತ್ತೆ.
Yes, okay. So ಭಾಗಾಕಾರವನ್ನು ಕಲಿತ ನಂತರ ಭಾಗಾಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆನ ಈ ರೀತಿಯಾಗಿ ಕೊಡ್ತಾರೆ. ಇಲ್ಲಿವರೆಗೆ ನಿಮಗೆ ಭಾಜ್ಯ ಭಾಜಕ ಕೊಡ್ತಾ ಇದ್ರು, ಆಯ್ತಾ? ಈ ಈ ಭಾಗಾಕಾರವನ್ನು ಮಾಡಿ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಯಕ್ಕೆ ಹೇಳ್ತಾ ಇದ್ರು. ಆದರೆ ಈ ಸರಿ ಭಾಜ್ಯನೂ ಕೊಡ್ತಾರೆ, ಭಾಜಕನೂ ಕೊಡ್ತಾರೆ, ಭಾಗಲಬ್ಧನೂ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಆದರೆ ಮಧ್ಯೆ ಮಧ್ಯೆ ಕೆಲವೊಂದನ್ನು ಖಾಲಿ ಬಿಡ್ತಾರೆ. ಖಾಲಿ ಬಿಟ್ಟ ಜಾಗವನ್ನು ಭರ್ತಿ ಮಾಡೋದಕ್ಕೆ ಹೇಳ್ತಾರೆ. ಭರ್ತಿ ಮಾಡುವಂತಹ ಪ್ರಯತ್ನ ಮಾಡೋಣವಾ?
ಹಾಂ.
ಹೇಗೆ ಭರ್ತಿ ಮಾಡೋದು ಅಂತ ತಿಳಿಯೋಣವಾ?
ಹಾಂ.
ಓಕೆ, ಸರಿ. ಸೊ ಇಲ್ಲಿ ಯಾವ ಸಂಖ್ಯೆನ ಭಾಗಿಸ್ತಾ ಇದ್ದಾರೆ?
ಎರಡು ಸಾವಿರದ ಮುನ್ನೂರ ನಲವತ್ತೇಳು.
ಹೌದು, ಎರಡ್ ಸಾವಿರದ ಮುನ್ನೂರ ನಲವತ್ತೇಳು. ಹೀಗೆ ಯಾವುದನ್ನ ಭಾಗಿಸುತ್ತೇವೆ ಅದನ್ನ ಭಾಜ್ಯ ಅಂತಾರೆ.
ಬಾ ಭಾಗ್ಯ.
ಎಷ್ಟರಿಂದ ಭಾಗಿಸ್ತಾ ಇದ್ದೀವಿ?
ಏಳು.
ಏಳರಿಂದ ಭಾಗಿಸ್ತಾ ಇದ್ದೀವಿ. ಅದಕ್ಕೆ ಏನಂತವೆ?
ಭಾಗ.
ಭಾಜಕ ಅಂತ ಹೇಳ್ತಾ ಇದ್ದಾರೆ.
ಭಾಜ.
ಏಳರಿಂದ ಭಾಗಿಸಕ್ಕೆ ನಮಗೆ ಏನು ಗೊತ್ತಿರಬೇಕು?
ಏಳು ಮಗ್ಗಿ.
ಏಳರ ಮಗ್ಗಿ ಗೊತ್ತಿರಬೇಕು. ನೋಡಿ ಮಕ್ಕಳಲ್ಲಿ, ಏಳರಿಂದ ಎಷ್ಟನ್ನ ಭಾಗಿಸಿದ್ರು ಮೊದಲು ಒಂದೇ ಸಾರಿ ಇಡೀ ನಾಲ್ಕು ಅಂಕಿಯ ಸಂಖ್ಯೆ ಭಾಗಿಸೋಕ್ಕಾಗುತ್ತಾ? ಇಲ್ಲ. ಅವ್ರು ಫಸ್ಟ್ ಒಂದೇ ಸಾರಿ ಎಷ್ಟು ಅಂಕಿ ಭಾಗಿಸಿದ್ದಾರೆ?
ಎರಡು.
ಎರಡು ಅಂಕಿ. ಅಂದರೆ ಯಾವ್ಯಾವ ಅಂಕಿ ಭಾಗಿಸಿದ್ದಾರೆ?
ಎರಡು ಮತ್ತು ಮೂರು.
ಎರಡು ಮತ್ತು ಮೂರು, ಇಪ್ಪತ್ತ್ ಮೂರನ್ನ ಭಾಗಿಸಿದ್ದಾರೆ, ಹೌದಲ್ವಾ? ಇಪ್ಪತ್ತ್ಮೂರನ್ನ ಭಾಗಿಸಿ ಇಲ್ಲಿ ಇಪ್ಪತ್ತೊಂದು ಅಂತ ಬರೆದಿದ್ದಾರೆ. ಹಾಗಾದ್ರೆ ಇಲ್ಲಿ ಭಾಗಲಬ್ಧ ಬರಿಬೇಕಲ್ವಾ? ನೋಡಿ, ಭಾಗಲಬ್ಧ ಖಾಲಿ ಬಿಟ್ಟಿದ್ದಾರೆ. ಅಲ್ಲಿಗೆ ಯಾವ ಭಾಗಲಬ್ಧ ಬರಿಬೇಕು?
ಏಳರಿಂದ ಇಪ್ಪತ್ತೊಂದು ಎಷ್ಟರಿಂದ ಭಾಗ?
ಏಳರಿಂದ ಇಪ್ಪತ್ತ್ಮೂರನ್ನ ಭಾಗಿಸ್ತಾ ಇದ್ದಾರೆ, ಆಯ್ತಾ? ಎಷ್ಟೋ ಗುಂಪು ಮಾಡಿದ್ದಾರೆ. ಅದೆಷ್ಟೋ ಗುಂಪು ಮಾಡಿದಾಗ ಇಪ್ಪತ್ತೊಂದು ವಸ್ತುಗಳಾಗ್ತವಂತೆ. ಎಷ್ಟು ಗುಂಪು ಮಾಡಿದ್ರೆ ಇಪ್ಪತ್ತೊಂದು ಆಗ್ತವೆ?
ಮೂರು.
ಮೂರು ಗುಂಪು ಮಾಡಿದ್ರೆ ಆಗುತ್ತಾ?
ಹಾಂ.
ಎಸ್, ಹೌದು ಮಕ್ಕಳೇ. ಏಳರ ಮೂರು ಗುಂಪುಗಳು, ಏಳರ ಮೂರು ಗುಂಪುಗಳು ಅಂದ್ರೆ ಇಪ್ಪತ್ತೊಂದು ವಸ್ತು ಆಗ್ತವೆ. ಈಗ ಏನ್ ಮಾಡ್ಬೇಕಂತೆ?
ಅವನ್ನ ಕಳಿಬೇಕು.
ಕಳಿಬೇಕಂತೆ. ಕಳೀರಿ, ಮೂರ ಒಂದೋದ್ರೆ ಏ ಎಷ್ಟು?
ಸೊನ್ನೆ. ಮೂರ ಒಂದರೆ ಎರಡು.
ಎರಡು. ಎರಡು ಎರಡು ಅಂದ್ರೆ ಬರೀಲಾ?
ಸೊನ್ನೆ. ಬೇಡ.
ಆಗ ಖಾಲಿ ಬಿಟ್ಟಿದ್ದಾರೆ ಮಕ್ಕಳೇ. ನೋಡಿ, ಒಂದು ಭಾಗಲಬ್ಧದ ದಶ ಒಂದು ಅಂಕಿಯನ್ನ ಬರ್ದಾಯ್ತು. ಈಗ ಶೇಷ ಎರಡು ಬಂತು, ಎರಡು ಮತ್ತೆ ಮೂರು ಭಾಗಿಸಾಯ್ತು. ಈಗ ಎಷ್ಟನ್ನು ಭಾಗಿಸ್ಬೇಕು?
ಇಪ್ ಈ ಎರಡು.
ಎರಡು ಶೇಷ ಬಂದಿರೋದೇ ಎರಡು. ಈಗ ಯಾವ್ದನ್ನ ಭಾಗಿಸ್ಬೇಕು?
ಮೂರು.
ಈಗ
ಅಲ್ಲ, ನಾಲ್ಕನ್ನ.
ನಾಲ್ಕನ್ನ ಭಾಗಿಸ್ಬೇಕು. ಹಾಗಾದ್ರೆ ನಾಲ್ಕನ್ನ ಇಳಿಸ್ಕೊಂಡಿದಾರಾ?
ಕೆಳಗೆ ಇಳಿಸ್ಕೋಬೇಕು. ಇಲ್ಲ.
ಇಲ್ಲ, ಖಾಲಿ ಬಿಟ್ಟಿದಾರಲ್ವಾ?
ಹಾಂ.
ಹಾಗಾದ್ರೆ ಅಲ್ಲಿ ಬರಿಬೇಕಾದ ಸಂಖ್ಯೆ ಯಾವುದು?
ನಾಲ್ಕು.
ಹೌದು, ಈ ಖಾಲಿ ಜಾಗದಲ್ಲಿ ಒಂದು ಗೆರೆ, ನಿಮಗೆ ಸಾಮಾನ್ಯ ಒಂದು ಗೆರೆ ಹಾಕಿರ್ತಾರೆ ಮಕ್ಕಳೇ, ಇಲ್ಲ ಅಂದ್ರೆ ಈ ರೀತಿ ಬಾಕ್ಸ್ ಅನ್ನ ಹಾಕಿರ್ತಾರೆ, ಆಯ್ತಾ? ಸೊ ಈ ಖಾಲಿ ಜಾಗದಲ್ಲಿ ಬರಿಬೇಕಾದ ಸಂಖ್ಯೆ ಯಾವುದು?
ನಾಲ್ಕು.
ಹೌದು, ಇಲ್ಲಿ ನಾಲ್ಕನ್ನ ಇಳಿಸ್ಕೋಬೇಕು. ಹಾಗಾಗಿ ಇಲ್ಲಿಗೆ ನಾಲ್ಕನ್ನ ನಾನು ಬರೀತಾ ಇದ್ದೀನಿ. ಬರ್ದಾಗ ಎಷ್ಟಾಯ್ತು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಸೊ ಈಗ ಏಳರ ಎಷ್ಟು ಗುಂಪುಗಳನ್ನ ಮಾಡ್ತಾರೆ?
ಮೂರು.
ಮೂರು ಗುಂಪುಗಳಾಗುತ್ತಂತೆ. ಏಳು ಮೂರ್ಲಿ ಇಪ್ಪತ್ತ ಒಂದು ಆಯ್ತು, ಹೌದಾ?
ಇಪ್ಪತ್ತ ಒಂದು.
ಈಗ ಏನ್ ಮಾಡ್ಬೇಕು?
ಕಳಿಬೇಕು.
ಕಳಿಬೇಕು, ಹೌದಲ್ವಾ? ಭಾಗಾಕಾರ ಅಂದ್ರೆ ಪದೇ ಪದೇ ಕಳೆಯುವುದರ ಸುಲಭ ರೂಪ. ಸೊ ಈಗ ಮತ್ತೆ ಪುನಃ ಕಳಿಬೇಕು. ಕಳೆದಿದಾರ?
ಹಾಂ.
ಕಳೆದಿದಾರ ಇಲ್ಲಿ?
ಇಲ್ಲ.
ಇಲ್ಲ, ಕಳೆದಿಲ್ಲ ಮಕ್ಕಳೇ. ಡ್ಯಾಶ್ ಹಾಕಿದ್ದಾರೆ. ಡ್ಯಾಶ್ನ ನೀವು ಈ ಥರ ಒಂದು ಗೆರೆ ಹಾಕ್ಬೋದು, ಇಲ್ಲ ಈ ಥರ ಒಂದು ಬಾಕ್ಸನ್ನು ಹಾಕ್ಬೋದು ಮಕ್ಕಳೇ. ಸೊ ಅಂದರೆ ಅವರು ಶ್ ಕಳೆದಾಗ ಬರೋ ಶೇಷವನ್ನು ಬರ್ದಿಲ್ಲಲ್ಲ, ಹಾಗಾದ್ರೆ ನಾವು ಬರಿಬೇಕು.
ಹಾಂ.
ಬರೆಯೋಣ? ಹಾಂ, ಕಳೀರಿ.
ಹಾಂ.
ಎಷ್ಟರಲ್ಲಿ ಕಳಿಬೇಕು?
ನಾಲ್ಕರಲ್ಲಿ.
ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಎರಡರಲ್ಲಿ ಎರಡು ಹೋದರೆ ಬರಿಲ್ಲ?
ಮೂರು. ಸೊನ್ನೆ. ಬೇಡ.
ಬರೆದ್ರು ಬರಿಬೋದು, ಬರೀದೇ ಇದ್ರೆ ನಡೆಯುತ್ತೆ, ಹೌದಲ್ವಾ? ಹಾಂ, ಈಗ ಏನು ಮಾಡಬೇಕು?
ಹಾಂ.
ನಾಲ್ಕು ಬಾಕ್ಸ್ ಆಯಿತು. ಈಗ
ಏಳನ್ನು ಇಳಿಸ್ಕೋಬೇಕು.
ಏಳನ್ನು ಭಾಗಿಸ್ಬೇಕು. ಹಾಗಾಗಿ ಅದನ್ನು ಕೆಳಗೆ ಇಳಿಸ್ಕೊಳ್ಳಿ.
ಇಳಿಸ್ಕೊ.
ಇಳಿಸ್ಕೊಂಡಿದಾರಲ್ವಾ?
ಹಾಂ.
ಎಸ್, ಇಳಿಸ್ಕೊಂಡಿದ್ದಾರೆ. ಸೊ ಇಳಿಸ್ಕೊಂಡ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕು? ಅದನ್ನ ಮೂವತ್ತೇಳನ್ನ ಹಾಂ ಮೂವತ್ತೇಳನ್ನ ಹಾಂ ಮೂವತ್ತೇಳನ್ನ ಭಾಗಿಸ್ಬೇಕು ಮಕ್ಕಳೇ.
ಹಾಂ. ಬಾಗ್ ಬಾಗ್ಸ್.
ಎಸ್, ಭಾಗಿಸೋಣವೇ? ಹಾಂ, ಭಾಗಿಸಿ.
ಹಾಂ.
ಏಳರ ಬರ್ದಿದ್ದಾರೆ ಭಾಗಲಬ್ಧನ?
ಇಲ್ಲ.
ಇಲ್ಲ. ಏಳರ ಎಷ್ಟು ಗುಂಪಾಗ್ತವೆ ನೋಡಿ ಮಕ್ಕಳೇ? ಏಳ ಏಳರ ಅದೆಷ್ಟೋ ಗುಂಪಾಗುತ್ತೆ.
ಐದು ಗುಂಪು.
ಅದೆಷ್ಟೋ ಗುಂಪಾದಾಗ ಮೊದಲನೇ ಅಂಕಿ ಎಷ್ಟು ಬರಬೇಕು?
ಹಾಂ.
ಮೊದಲನೇ ಅಂಕಿ ಹಾಂ ಬರ್ದಿದ್ದಾರೆ.
ಮೂರು.
ಏಳರ ಅದೆಷ್ಟೋ ಗುಂಪಾಗುತ್ತಂತೆ. ಅದೆಷ್ಟೋ ಗುಂಪಾದಾಗ ಒಂದು ಎರಡು ಅಂಕಿ ಸಂಖ್ಯೆ ಬರುತ್ತೆ. ಅದರ ಮೊದಲನೇ ಅಂಕಿ ಮೂರಾಗುತ್ತೆ.
ಐ ಮೂರು.
ಸೊ ಏಳರ ಒಂದು ಮೂವತ್ತೇಳು ಇದೆ. ಏಳರ ಒಂದು ಗುಂಪು ಮಾಡೋಕ್ಕೆ ಏಳು ಇರಬೇಕು.
ಏಳು.
ಎರಡು ಗುಂಪು ಮಾಡೋಕ್ಕೆ ಹತ್ತು ಹದಿನಾಲ್ಕು, ಮೂರು ಗುಂಪು ಮಾಡೋಕ್ಕೆ ನಾಲ್ಕು ಗುಂಪು ಮಾಡೋಕ್ಕೆ ಇಪ್ಪತ್ತೆಂಟು, ಐದು ಗುಂಪು ಮಾಡೋಕ್ಕೆ ಮೂವತ್ತೈದು, ಆರು ಗುಂಪು ಮಾಡೋಕ್ಕೆ
ಹನ್ನೆರಡು, ಹದಿನಾಲ್ಕು. ಇಪ್ಪತ್ತೊಂದು. ಟ್ವೆಂಟಿ ಏಯ್ಟ್. ಮೂವತ್ತೈದು. ನಲವತ್ತ
ಸಿಕ್ಸಾ ನಲವತ್ತೆರಡು.
ಎರಡು ಎರಡು.
ಮಗ್ಗಿ ಬೇಕಾ ಸಾಕಾ?
ಸಾಕು.
ಇದಕ್ಕಿಂತ ಜಾಸ್ತಿ ಆಗಿದೆ ಅಲ್ಲ ನೋಡಿ, ಎಷ್ಟು ಗುಂಪಾಗುತ್ತೆ?
ಹಾಂ. ಐದು ಗುಂಪು.
ಒಂದು, ಎರಡು, ಮೂರು, ನಾಲ್ಕು, ಐದು ಗುಂಪುಗಳ ಸಂಖ್ಯೆ ಬರ್ದಿದ್ದಾರಾ?
ಹಾಂ.
ಇಲ್ಲ. ಬರ್ದಿದ್ರೆ ಓಕೆ, ಬರ್ದಿಲ್ಲ ಅಂದ್ರೆ ನೀವು ಬರೀಬೇಕು ಮಕ್ಕಳೇ. ಐದು ಗುಂಪು ಆಗುತ್ತೆ. ಏಳು ಐದ್ಲಿ
ಹಾಂ.
ಏಳು ಐದ್ಲಿ ಮೂವತ್ತೈದು.
ಮೂವತ್ತೈದು.
ಮೂವತ್ತೈದರಲ್ಲಿ ಆಲ್ರೆಡಿ ಮೂರು ಬರ್ದಿದ್ದಾರೆ, ಹೌದಲ್ಲ?
ಹಾಂ, ಇನ್ನು ಐದು ಬರಿಬೇಕು.
ಮೊದಲನೇ ಅಂಕಿ ಬರ್ತಾರೆ, ಎರಡನೇ ಅಂಕಿ ಖಾಲಿ ಬಿಟ್ಟಿದ್ದಾರೆ, ಅದನ್ನ ನಾವು ಬರೆಯೋಣಂತೆ ಮಕ್ಕಳೇ. ಏಳು ಐದ್ಲಿ ಮೂವತ್ತೈದು. ಈಗೇನು ಮಾಡೋಣ?
ಈಗ ಕಳೀಬೇಕು.
ಕಳಿಯಬೇಕು. ಏಳರ ಐದು ಹೋದ್ರೆ ಮೂರರ ಮೂರು ಹೋದ್ರೆ ಸೊನ್ನೆ, ಸೊನ್ನೆ ಸೊನ್ನೆ ಹೋದ್ರೆ ಬರೀಲ್ಲ.
ಎರಡು. ಸೊನ್ನೆ. ಸೊನ್ನೆ.
ನೆಕ್ಸ್ಟ್ ಯಾವ್ದಾರ ಅಂಕಿ ಇದೆಯಾ?
ಬೇಡ. ಇಲ್ಲ.
ಎಲ್ಲ ಖಾಲಿ ಜಾಗಗಳು ತುಂಬಿದ್ವಾ?
ಆ.
ಎಸ್ ಮಕ್ಕಳೇ, ಹೀಗೆ ಭಾಗಾಕಾರನ ಅವರೇ ಮಾಡ್ತಾರೆ. ಆದರೆ ಕೆಲವೊಂದು ಸಂಖ್ಯೆಗಳನ್ನ ಮಿಸ್ ಮಾಡಿರ್ತಾರೆ, ಖಾಲಿ ಬಿಟ್ಟಿರ್ತಾರೆ. ಆ ಖಾಲಿ ಬಿಟ್ಟ ಜಾಗಗಳನ್ನ ನಮಗೆ ತುಂಬೋದಕ್ಕೆ ಹೇಳ್ತಾರೆ. ತುಂಬುವಂತಹ ಖಾಲಿ ಜಾಗವನ್ನು ತುಂಬುವಂತಹ ಮತ್ತೊಂದು ಪ್ರಯತ್ನವನ್ನು ಮಾಡೋಣವೇ?
ಆ.
ಓಕೆ, ನೋಡಿ ಮಕ್ಕಳೇ, ಹಿಂದೆ ಬಿಡಿಸಿದಂತಹ ಲೆಕ್ಕದ ಅದೇ ಮಾದರಿಯ ಮತ್ತೊಂದು ಸಮಸ್ಯೆಯನ್ನು ನೀಡಿದರೆ, ಸೊ ಎಷ್ಟನ್ನ ಭಾಗಿಸ್ಬೇಕಂತೆ?
ಬರ್ದಿಲ್ಲ.
ಕೊಟ್ಟಿದಾರಾ?
ಕೊಟ್ಟಿಲ್ಲ.
ಒಂದ್ ಅಂಕಿನೂ ಕೊಟ್ಟಿಲ್ಲ. ಎಷ್ಟು ಅಂಕಿ ಸಂಖ್ಯೆ?
ನಾಲ್ಕು.
ನಾಲ್ಕು ಅಂಕಿ ಸಂಖ್ಯೆ. ನಾಲ್ಕು ಭಾಗ ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಭಾಗಿಸಿದಾಗ ಒಂದು ಭಾಗಲಬ್ಧ ಬರುತ್ತೆ. ಎಷ್ಟು ಅಂಕಿ ಸಂಖ್ಯೆ?
ಮೂರು.
ಹೌದು, ಭಾಗಲಬ್ಧ ಮೂರಂಕಿ ಸಂಖ್ಯೆ. ಆದ್ರೆ ಎಷ್ಟು ಖಾಲಿ ಬಿಟ್ಟಿದ್ದಾರೆ?
ಎರಡು.
ಎರಡು ಖಾಲಿ ಬಿಟ್ಟು ಮೂರನೇ ಅಂಕಿ ಮಾತ್ರ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕೆಲವು ಡ್ಯಾಶ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಖಾಲಿ ಜಾಗಗಳನ್ನ, ಈ ಎಲ್ಲ ಖಾಲಿ ಜಾಗಗಳನ್ನ ತುಂಬಿ ಅಂತ ನಮಗೆ ಹೇಳ್ತಾರೆ. ತುಂಬೋಣವೆ?
ಹ್ಞೂ.
Yes, okay, right. ಎಷ್ಟಿಂದ ಭಾಗಿಸ್ಬೇಕು? ಯಾವ ಎಷ್ಟಿಂದ ಭಾಗಿಸಕ್ಕೆ ಹೇಳಿದ್ದಾರೆ?
ನಾಲ್ಕು.
ನಾಲ್ಕರಿಂದ ಭಾಗಿಸ್ಬೇಕು. ಒಂದೇ ಸಾರಿಗೆ ಎಷ್ಟು ಸಂಖ್ಯೆ ಭಾಗಿಸಿದಾರೆ ಅವರು?
ಎರಡು.
ಗರಿಷ್ಠ ಸ್ಥಾನದಲ್ಲಿರುವ ಮೊದಲ ಎರಡು ಸಂಖ್ಯೆಗಳನ್ನ ಭಾಗಿಸಿದ್ದಾರೆ ಮಕ್ಕಳೇ. ಸೊ ನಾಲ್ಕರಿಂದ ಭಾಗಿಸಿದಾಗ ಎಷ್ಟು ಬಂದಿದೆ?
ಹದಿನಾರು.
ಹದಿನಾರು ಬಂದಿದೆ. ಸೊ ಅಲ್ಲಿ ಹದಿನಾರು ಬರ್ತಾ ಇದೆ ಅಂದ್ರೆ, ಹದಿನಾರು ಬರ್ತಾ ಇದೆ, ಭಾಗಲಬ್ಧ ಎಷ್ಟು ಬೇಕಾಗಾದ್ರೆ?
ಮೂರು.
ನಾಲ್ಕು ಮೂರ್ಲಿ ಎಷ್ಟಾಗುತ್ತೆ?
ಹದಿನಾರು.
ನಾಲ್ಕು ಮೂರ್ಲಿ ಹದಿನಾರು ಮಕ್ಕಳೇ. ಯೋಚನೆ ಮಾಡಿ ಒಂದು ನಿಮಿಷ.
ಅಲ್ಲ ಅಲ್ಲ, ನಾಲ್ಕು ನಾಲ್ಕಲಿ.
ಹಾಂ ಮಕ್ಕಳೇ ನೋಡಿ, ಉತ್ತರ ಹೇಳೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಉತ್ತರ ಹೇಳಬೇಕು. ನೀವು ಮಾಡೋ ಒಂದೊಂದು ಸಣ್ಣ ತಪ್ಪು ಇಡೀ ಲೆಕ್ಕವನ್ನು ತಪ್ಪು ಮಾಡುತ್ತೆ. ಆತ್ಮವಿಶ್ವಾಸ ಇರಬೇಕು ಮಕ್ಕಳೇ, ಆದರೆ ಅತಿಯಾದ ಆತ್ಮವಿಶ್ವಾಸ ಒಳ್ಳೆಯದಲ್ಲ. Over confidence is very dangerous. So ಇಲ್ಲಿ ಹದಿನಾರು ಬರ್ತಾ ಇದೆ. ಇಲ್ಲಿ ಎಷ್ಟೋ ವಸ್ತುಗಳಿದ್ದಾವೆ, ಆ ವಸ್ತುಗಳನ್ನ ಅವ್ರು ಗುಂಪು ಮಾಡಿದ್ದಾರೆ. ಗುಂಪು ಮಾಡಿದಾಗ ಹದಿನಾರು ಬರ್ಬೇಕಂತೆ. ಹದಿನಾರು ಬರ್ಬೇಕು, ಇಲ್ಲಿ ಭಾಗಲಬ್ಧ ಎಷ್ಟಿರಬೇಕು?
ನಾಲ್ಕು.
ನಾಲ್ಕು ಇರಬೇಕು. ನಾಲ್ಕು ನಾಲ್ಕಲೇ ಹದಿನಾರು ಮಕ್ಕಳೇ, ನಾಲ್ಕು ನಾಲ್ಕಲೇ ಹದಿನಾರು.
ಹದಿನಾರು.
ಸೊ ಹದಿನಾರು ಬಂದಮೇಲೆ ಈಗ ಏನು ಮಾಡಬೇಕು?
ಕಳಿಬೇಕು.
ಕಳಿಬೇಕು. ಕಳೆದ ಶೇಷ ಎಷ್ಟು ಬಂದಿದೆ ನಮಗಿಲ್ಲಿ?
ಸೊನ್ನೆ.
ಸೊನ್ನೆ ಬರಬೇಕಾದ್ರೆ ಇಲ್ಲಿ ಎಷ್ಟು ಸಂಖ್ಯೆ ಇರಬೇಕು ಮಕ್ಕಳೇ?
ಹದಿನಾರು.
ಹೌದಾ?
ಹ್ಞೂ, ಹದಿನಾರು.
ಎಷ್ಟು? ಹದಿನಾರು. ಹೌದು, ಶೇಷ ಸೊನ್ನೆ ಬರಬೇಕು ಅಂದರೆ, ಕಳೆದ ಶೇಷ ಸೊನ್ನೆ ಬರಬೇಕು ಅಂದರೆ ಒಂದು ಸಂಖ್ಯೆನ ಅದೇ ಸಂಖ್ಯೆಯಿಂದ ಕಳಿಬೇಕು. ಸೊ ಹದಿನಾರನ್ನ ಎಷ್ಟಿಂದ ಕಳಿಬೇಕು?
ಹದಿನಾರು.
ಹದಿನಾರರಿಂದ. ನೋಡಿ ಮಕ್ಕಳೇ, ಭಾಜ್ಯದಲ್ಲಿ ಎರಡು ಸಂಖ್ಯೆ ನಮಗೆ ಸಿಕ್ಕಾಗೋಯ್ತಲ್ಲ. ಸೊ ನಾಲ್ಕು ನಾಲ್ಕಲೇ ಹದಿನಾರು, ಹದಿನಾರ ಹದಿನಾರು ಅಂದ್ರೆ ಆ ಇಲ್ಲೊಂದು ಸೊನ್ನೆ ಹಾಕ್ಲಾ?
ಸೊನ್ನೆ. ಬೇಡ.
ಬೇಡ, ಸೊನ್ನೆ ಮುಂದೆ ಸೊನ್ನೆ ಬಂದು ಬರೀ ಸೊನ್ನೆಗಳನ್ನ ಬರಿತಾ ಹೋದ್ರು ಅದ್ರ ಬೆಲೆ ಇದೆಷ್ಟಿದು?
ಸೊನ್ನೆ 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 ಸೊನ್ನೆ.
ಈಗ ಈಗ ಹೌದು, ನೀವು ಎಷ್ಟೇ ಸೊನ್ನೆ ಹಾಕಿದ್ರು ಅದ್ರ ಬೆಲೆ ಸೊನ್ನೆ. ಹಾಗಾಗಿ ಒಂದು ಸೊನ್ನೆ ಹಾಕಿದ್ರೆ ಸಾಕಲ್ಲ.
ಹಾಂ.
ಓಕೆ, ಸರಿ ಮಕ್ಕಳೇ, ಆಯಿತು. ಸೊ ಹದಿನಾರು ಹದಿನಾರು ಅಂದರೆ ಸೊನ್ನೆ. ಈಗ ಮುಂದಿನ ಸಂಖ್ಯೆ ಹೇಗೆ ನಿರ್ಧಾರ ಮಾಡ್ತೀರಿ?
ಅಲ್ಲಿ ಕೆಳಗಡೆ ಇಳಿಸ್ಕೊಂಡಿದ್ದಾರೆ.
ಓಹೋ, ಇಲ್ಲಿ ಭಾಗ ಈಗ ನೆಕ್ಸ್ಟ್ ಭಾಗಾಕಾರ ಮುಂದುವರ್ಬೇಕು, ಮುಂದಿನ ಸಂಖ್ಯೆ ಇಳಿಸ್ಕೋಬೇಕು. ಮುಂದೆ ಎಷ್ಟು ಇಳಿಸ್ಕೊಂಡಿದ್ದಾರೆ?
ಸೊನ್ನೆ.
ಸೊನ್ನೆ. ಹಾಗಾದ್ರೆ ಇಲ್ಲಿರೋ ಸಂಖ್ಯೆ ಹೌದಲ್ವಾ?
ಸೊನ್ನೆ.
ಇಲ್ಲಿ ಅವರು ಸೊನ್ನೆ ಇಳಿಸ್ಕೊಂಡಿದ್ದಾರೆ ಅಂದ್ರೆ ಈ ಸೊನ್ನೆ ಇಲ್ಲಿರೋ ಅಂಥದ್ದು, ಹೌದಾನೆ? ಸೊ ಭಾಜ್ಯದ ಮೂರನೇ ಅಂಕಿಯು ನಮಗೆ ಸಿಕ್ಕಾಯ್ತು. ಸೊ ಸೊನ್ನೆಯನ್ನ ಇಳಿಸ್ಕೊಂಡೆ, ಈಗ ಈ ಸೊನ್ನೆನ ಭಾಗಿಸ್ಬೇಕು.
ಭಾಗಿಸು.
ನಾಲ್ಕರ ಎಷ್ಟು ಗುಂಪುಗಳಾಗ್ತವೆ?
ಸೊನ್ನೆ.
ಒಂದು ಗುಂಪು ಆಗಲ್ವಾ? ನಾಲ್ಕರ ಒಂದು ಗುಂಪು ಮಾಡಕ್ಕೆ ಇದೆಯಾ ಇಲ್ಲಿ?
ನಾಲ್ಕು. ಇಲ್ಲ.
ಇಲ್ಲ. ಅಂದ್ರೆ ಒಂದು ಗುಂಪು ಆಗಲ್ಲ ಅಂದ್ರೆ ಸೊ ಭಾಗಲಬ್ಧದ ಮತ್ತೊಂದು ಅಂಕಿ ಸಿಕ್ತು ನಮಗೆ, ನಾಲ್ಕು ಸೊನ್ನೆಗೆ ಸೊನ್ನೆ.
ಸೊನ್ನೆ.
ಈಗ ಏನ್ ಮಾಡ್ತೀರಿ?
ಸೊನ್ನೆ.
ಕಳಿಬೇಕು.
ಕಳೀರಿ. ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ.
ಸೊನ್ನೆ. ಸೊನ್ನೆ.
ಓಕೆನಾ? ನೆಕ್ಸ್ಟ್. ಸೊ ಈಗ ಭಾಜ್ಯದ ನಾಲ್ಕನೇ ಅಂಕಿ ಖಾಲಿ ಇದೆ, ಇಲ್ಲೂ ಖಾಲಿ ಇದೆ. ಹೋದ್ ಸರಿ ಇಲ್ಲಿ ಇಳಿಸ್ಕೊಂಡಿದ್ರು ಗೊತ್ತಾಗ್ಬಿಡ್ತದೆ, ಸೊನ್ನೆ ಇಳಿಸ್ಕೊಂಡಿದ್ದಾರೆ ಅಂತ ಇಲ್ಲಿ ಸೊನ್ನೆ ಬರೆದ್ಬಿಟ್ಟೆ, ಹೌದಲ್ವಾ? ಆದರೆ ಇಲ್ಲಿ ಇಲ್ಲಿ ಭಾಜ್ಯದ ನಾಲ್ಕನೇ ಬಾಕ್ಸ್ ಖಾಲಿ ಇದೆ, ಇಲ್ಲಿ ಇಳಿಸ್ಕೊಂಡಿರೋ ಸಂಖ್ಯೆಯನ್ನು ಕೂಡ ಖಾಲಿ ಇದೆ. ಸೊ ಹೇಗೆ ಗುರ್ಸೋದು? ಇಲ್ಲಿ ಬರಿಬೇಕಾದ ಸಂಖ್ಯೆ, ಈ ಸಂಖ್ಯೆ ಯಾವುದು ಅಂತ ಹೇಗೆ ಗುರ್ಸೋದು?
ಅದ್ರ ರಿಮೈಂಡರ್ ಕೊಟ್ಟಿದ್ದಾರೆ.
ಹಾ, ಶೇಷ ಕೊಟ್ಟಿದ್ದಾರೆ.
ಶೇಷ ಒಂದು.
ಎಷ್ಟು? ಶೇಷ ಒಂದು ಬರಬೇಕಾದ್ರೆ ಇಲ್ಲಿ ಆ ಸಂಖ್ಯೆ ಇರಬೇಕು.
ಒಂಬತ್ತು.
ಹೆಂಗೆ ಹೇಳ್ತೀರಿ ನೋಡಿ?
ಒಂಬತ್ತು ಮತ್ತು ಎಂಟು. ನಾಲ್ಕು ನಾಲ್ಕಿಂದ ಎರಡು ಮಾಡಿಯಾರಂದ್ರೆ ಎಂಟು ಬರುತ್ತೆ.
ಹಾ, ಈಗ ನೋಡಿ ಮಕ್ಕಳೇ, ನಾಲ್ಕು ಸೊನ್ನೆ ಸೊನ್ನೆ ಮಾಡಿದ್ರೆ ಬಾಗ್ಸಿದ್ರೆ ಶೇಷ ಸೊನ್ನೆ ಬಂತು, ಹೌದಾ? ಈಗ ಮುಂದಿನ ಸಂಖ್ಯೆ ಇಳಿಸ್ಕೋಬೇಕು, ಆದರೆ ಆ ಸಂಖ್ಯೆ ಯಾವುದು ಅಂತಾನೆ ಗೊತ್ತಿಲ್ಲ ಇಲ್ಲಿ ನನಗೆ. ಆದರೆ ಅವ್ರು ಹೇಳ್ತಾರೆ ಈ ಇಲ್ಲಿ ಬರುವಂಥ ಸಂಖ್ಯೆ ಇದು ಮತ್ತೆ ಇದು ಎರಡೂ ಸೇರಿ ಬರುವಂಥ ಸಂಖ್ಯೆ ನಾಲ್ಕರ ಎಷ್ಟು ಗುಂಪಾಗುತ್ತಂತೆ?
ಎರಡು.
ಎರಡು ಗುಂಪು. ನಾಲ್ಕೆರಡ್ಲಿ, ಸೊ ಅದನ್ನ ಬರ್ದ್ಬಿಡೋಣ ಇಲ್ಲಿಗೆ.
ಎಂಟು. ಹಾಂ.
ಎಂಟು ಆಗುತ್ತಂತೆ, ನಾಲ್ಕೆರಡ್ಲಿ ಎಂಟು ಆಗುತ್ತಂತೆ ಮಕ್ಕಳೇ. ಸೊ ಎಂಟಾದಾಗ ಶೇಷ ಒಂದು ಬರ್ಬೇಕಂತೆ. ಶೇಷ ಒಂದು ಬರ್ಬೇಕು, ಇಲ್ಲಿ ಎಷ್ಟು ಇರಬೇಕು?
ಒಂಬತ್ತು.
ಎಸ್, ಎಷ್ಟು ಇರ್ಬೇಕು ಇಲ್ಲಿ? ಒಂಬತ್ತು.
ಒಂಬತ್ತು.
ಇಲ್ಲಿ ಒಂಬತ್ತಿದೆ ಅಂದ್ರೆ ಇಲ್ಲೇ ಒಂಬತ್ತು, ಅದೇ ಒಂಬತ್ತು ಅಂತಾನೆ ಎಳಿಸ್ಕೋಬೇಕು ನಾವು, ಹೌದಲ್ವ ಮಕ್ಕಳೇ?
ಒಂಬತ್ತು. ಹಾಂ.
ಸೊ ಇಲ್ಲಿ ಒಂಬತ್ತಿತ್ತು, ಒಂಬತ್ತು ಎಳಿಸ್ಕೊಂಡೆ. ನಾಲ್ಕರ ಎರಡು ಗುಂಪು ಅಂದ್ರೆ ಎಂಟು, ಶೇಷ ಹೌದು, ಶೇಷ ಒಂದು ಬರ್ಬೇಕಾದ್ರೆ ನಾಲ್ಕರ ಎರಡು ಗುಂಪು, ನಾಲ್ಕು ಎರಡ್ಲಿ ಎಂಟು, ಶೇಷ ಒಂದು ಬರ್ಬೇಕಾದ್ರೆ ಇಲ್ಲಿ ಎಷ್ಟಿರ್ಬೇಕು?
ಒಂದು. ಒಂಬತ್ತು.
ಹಾಗಾದ್ರೆ ಇಲ್ಲಿಗೆ ಎಷ್ಟು ಬರೀಬೇಕು?
ಒಂಬತ್ತು.
ಒಂಬತ್ತು. ಓಕೆನಾ ಮಕ್ಕಳೇ? ಹೀಗೆ ಯೋಚನೆ ಮಾಡಿ ಉತ್ತರ ಹೇಳಿ, ಅತಿಯಾದ ಅವಸರ ಒಳ್ಳೆಯದಲ್ಲ ಮಕ್ಕಳೇ.
ಹಾಂ.
ಅದೇ ಮಾದರಿಯ ಮತ್ತೊಂದು ಸಮಸ್ಯೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟನ್ನ ಭಾಗಿಸ್ಬೇಕಂತೆ?
ಆರು ಸಾವಿರದ ಮುನ್ನೂರ ಐವತ್ತೊಂಬತ್ತು.
ಈ ಭಾಜ್ಯನ ಎಷ್ಟರಿಂದ ಭಾಗಿಸ್ಬೇಕು?
ಐದರಿಂದ.
ಐದರಿಂದ ಭಾಗಿಸ್ಬೇಕು. ಸೊ ಹೀಗೆ ಯಾವುದನ್ನ ಭಾಗಿಸ್ತೀವೋ ಅದನ್ನ
ಬಾ ಭಾಜಕ.
ಭಾಜ್ಯ ಅಂತಾರೆ.
ಭಾಜ್ಯ.
ಎಷ್ಟರಿಂದ ಭಾಗಿಸ್ಬೇಕು?
ಐದು.
ಯಾವುದರಿಂದ ಭಾಗಿಸ್ತೀವೋ ಅದನ್ನ ಭಾಜಕ ಅಂತಾರೆ.
ಭಾಜಕ.
ಸೊ ಭಾಜ್ಯದ ಪೂರ್ಣ ಕೊಟ್ಟಿದ್ದಾರಾ?
ಹಾಂ.
ಭಾಜ ಭಾಜಕವನ್ನ ಕೊಟ್ಟಿದ್ದಾರೆ.
ಕೊಟ್ಟಿಲ್ಲ.
ಸೊ ಭಾಗಲಬ್ಧ ಕೊಟ್ಟಿದ್ದಾರಾ?
ಭಾಗಲಬ್ಧ ಕೊಟ್ಟಿಲ್ಲ.
ಇಲ್ಲ, ಒಂದೇ ನಾ ಭಾಗಲಬ್ಧ ಎಷ್ಟು ಅಂಕಿ ಬರುತ್ತೆ?
ನಾಲ್ಕು.
ನಾಲ್ಕು ಅಂಕಿಯಲ್ಲಿ ಎಷ್ಟು ಅಂಕಿ ಕೊಟ್ಟಿದ್ದಾರೆ?
ಒಂದೇ.
ಒಂದು ಅಂಕಿ ಕೊಟ್ಟಿದ್ದಾರೆ, ಮೂರು ಅಂಕಿಯನ್ನ ಕೊಟ್ಟಿಲ್ಲ ಮಕ್ಕಳೇ, ಖಾಲಿ ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಭಾಗಾಕಾರ ಮಾಡಬೇಕಾದ್ರೂ ಕೂಡ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಖಾಲಿಗಳನ್ನ ಬಿಟ್ಟಿದ್ದಾರೆ. ಆ ಖಾಲಿ ಬಿಟ್ಟ ಸ್ಥಳನ ತುಂಬಿ ಅಂತಾರೆ. ತುಂಬಾ ಪ್ರಯತ್ನ ಮಾಡೋಣ.
ಹಾಂ, ಮಾಡೋಣ.
ಎಸ್, ಎಷ್ಟರಿಂದ ಭಾಗಿಸ್ತಾ ಇದ್ದಾರೆ?
ಐದಿಂದ.
ಐದರಿಂದ ಭಾಗಿಸಕ್ಕೆ ನಮಗೇನು ಗೊತ್ತಿರಬೇಕು?
ಐದರ ಮಗ್ಗಿ.
ಐದರ ಮಗ್ಗಿ. ಐದರಿಂದ ಎಷ್ಟರಿಂದ ಭಾಗಿಸ್ತಾರೆ?
ಐದರಿಂದ ಮೊದಲು ಆರರಿಂದ.
ಆರನ್ನ ಭಾಗಿಸಿದ್ರು. ಓಕೆ, ಹಾ, ಭಾಗಿಸಿದಾಗ ಎಷ್ಟು ವಸ್ತು ಆಗ್ತಾವಂತೆ?
ಐದು.
ಐದು ವಸ್ತು ಬರಬೇಕು ಅಂದ್ರೆ ಐದರ ಐದರ ಎಷ್ಟು ಗುಂಪು ಮಾಡಿದಾಗ ಐದಾಗುತ್ತೆ?
ಐದೊಂದು.
ಐದರ ಒಂದು ಗುಂಪು ಮಾಡಿದಾಗ.
ಒಂದು.
ಹೌದು, ಐದು ವಸ್ತುಗಳಿದಾವೆ ಅಂದ್ರೆ ಐದರ ಒಂದು ಗುಂಪು ಮಾಡಿದ್ರೆ ಆಗುತ್ತೆ. ಐದೊಂದ್ಲಿ ಐದು. ಸೊ ಭಾಗಲಬ್ಧದ ಮೊದಲನೇ ಅಂಕಿ ನಮಗೆ ಸಿಕ್ತು ಮಕ್ಕಳೇ, ಐದೊಂದ್ಲಿ ಐದು.
ಐದು.
ಈಗ ಏನ್ ಮಾಡ್ಬೇಕು?
ಮತ್ತೆ ಕಳಿಬೇಕು.
ಕಳಿತೀವಿ. ಆರರಾಗ ಐದು ಹೋದ್ರೆ
ಆರಾಗ ಐದು ಅಂದರೆ ಒಂದು.
ಒಂದು. ಈಗ ಯಾವ್ದನ್ನು ಭಾಗಿಸ್ಬೇಕು?
ಮೂರು.
ಹಾಗಾಗಿ ಮೂರನ್ನ ಏನು ಮಾಡಿದ್ರು?
ಕೆಳಗಿಳಿಸ್ಕೊ.
ಕೆಳಗೆ ಇಳಿಸ್ಕೊಂಡ್ರು ಮಕ್ಕಳೇ. ಈಗ ಇಳಿಸ್ಕೊಂಡಾದ್ಮೇಲೆ ಇಲ್ಲಿ ಮತ್ತೆ ಖಾಲಿ ಜಾಗ ಬಿಟ್ಟಿದ್ದಾರೆ ಮಕ್ಕಳೇ, ಇದನ್ನು ತುಂಬಬೇಕಂತೆ. ಸೊ ಹೇಗೆ ತುಂಬೋದು? ಎಷ್ಟು ಬರಿಬೇಕು ಇಲ್ಲಿಗೆ?
ಐದು ಎರಡಲಿ.
ಹೌದು, ಐದರ ಎಷ್ಟು ಗುಂಪಾಗುತ್ತೆ ಅಂತ ಹೇಳಿದರೆ? ಹೌದು, ಭಾಗಲಬ್ಧ ನೋಡಿ ಹತ್ರ ಹೇಳ್ಬಿಡ್ಬೋದು.
ಎರಡು ಗುಂಪು.
ಈ ಹದ್ ಒಂದು ಒಂದ್ರ ಪಕ್ಕ ಮೂರು ಇಳಿಸ್ಕೊಂಡ್ರೆ ಹದಿಮೂರು ಆಯಿತು. ಐದರ ಎಷ್ಟು ಗುಂಪಾಗುತ್ತಂತೆ?
ಎರಡು ಗುಂಪು.
ಐದರ ಎರಡು ಗುಂಪು ಅಂದ್ರೆ ಎಷ್ಟು ವಸ್ತುಗಳು?
ಹತ್ತು ಗುಂಪು.
ಹತ್ತು ವಸ್ತುಗಳು.
ಹತ್ತು.
ಸೊ ಹಾಗೆ ಹತ್ತು ಬರ್ದು ಬಿಡಿ. ಈಗ ಏನು ಮಾಡೋಣ? ಅದನ್ನ ಕಳೀರಿ ಮಕ್ಕಳೇ.
ಅದನ್ನು ಕಳೆಯೋಣ.
ಹದಿಮೂರಲ್ಲಿ ಹತ್ತು ಹೋದ್ರೆ
ಹದಿಮೂರು ಹತ್ತರೆ ಮೂರು.
ಗೊತ್ತಾಗಲ್ಲ, ಒಂದೊಂದೇ ಅಂಕಿ ಕಳೀರಿ. ಮೂರರ ಸೊನ್ನೆ ನೋಡಿ, ಇಲ್ಲಿ ಖಾಲಿ ಬಿಟ್ಟಿದ್ದಾರೆ, ಇವ್ನು ಕಳೆದು ಬರಿಬೇಕಲ್ಲ ಇಲ್ಲಿಗೆ.
ಹಾಂ.
ಮೂರರ ಸೊನ್ನೆ ಹೋದ್ರೆ ಮೂರು, ಒಂದರ ಒಂದು ಹೋದ್ರೆ ಬರಿಲ್ಲ.
ಮೂರು. ಸೊನ್ನೆ.
ಒಂದು ಸಂಖ್ಯೆಯಿಂದ ಬರೀ ಸೊನ್ನೆ ಇದ್ರೆ ಅವ್ಕೆ ಬೆಲೆ ಇರಲ್ಲ.
ಬೇಡ. ಇಲ್ಲ.
ಸೊ ಮೂರು ಬಾಕ್ಸ್ ಆಯಿತು. ಈಗ ಯಾವ್ದನ್ನ ಭಾಗಿಸ್ಬೇಕು?
ಇವಾಗ ಮೂ ಐದು.
ಹಾಗಾಗಿ ಐದನ್ನ ಏನು ಮಾಡಬೇಕು?
ಕೆಳಗಿಳಿಸ್ಕೋಬೇಕು.
ಅವರೇ ಇಳಿಸ್ಕೊಂಡಿದಾರಲ್ವಾ? ಹಾಂ, ಇಳಿಸ್ಕೊಂಡಾಯ್ತು.
ಹಾಂ.
ಮೂರು ಪಕ್ಕ ಐದು ಬಂದರೆ ಮೂವತ್ತೈದು.
ಮೂವತ್ತೈದು.
ಈಗ ಐದರಿಂದ ಮೂವತ್ತೈದು ಭಾಗಿಸ್ಬೇಕು. ಭಾಗಿಸಿದಾಗ ಎಷ್ಟು ವಸ್ತುಗಳಾಗ್ತಾವಂತೆ?
ಮೂವತ್ತೈದು.
ಮೂವತ್ತೈದು. ಅಂದ್ರೆ ಎಷ್ಟು ಗುಂಪು ಆಗ್ತವೆ ಇಲ್ಲಿ? ಐದರ ಎಷ್ಟು ಗುಂಪು ಅಂದರೆ ಮೂವತ್ತೈದು ವಸ್ತುಗಳು ಬೇಕಾಗ್ತವೆ?
ಐದರ ಏಳು.
ಏಳು ಗುಂಪು. ಹೌದು ಮಕ್ಕಳೇ, ಮೂವತ್ತೈದು ವಸ್ತುಗಳು ಆಗಬೇಕು ಅಂದರೆ ಐದರ ಏಳು ಗುಂಪು ಆಗಬೇಕು. ಐದು ಏಳು ಮೂವತ್ತೈದು.
ಮೂವತ್ತೈದು.
ಈಗ ಏನು ಮಾಡ್ತೀರಿ?
ಇವಾಗ ಕಳಿಬೇಕು.
ಐದರಾಗ ಐದು ಹೋದ್ರೆ ಮೂರ ಮೂರು ಹೋದ್ರೆ ಅಲ್ಲಿ ಸೊನ್ನೆ ತಾನೇ.
ಸೊನ್ನೆ. ಸೊನ್ನೆ. ಹಾಂ.
ಈಗ ಯಾವ್ದನ್ನು ಭಾಗಿಸ್ಬೇಕು?
ಒಂಬತ್ತು.
ಒಂಬತ್ತು. ಹಾಗಾದ್ರೆ ಒಂಬತ್ತನ್ನ ಅವರೇ ಇಳಿಸ್ಕೊಂಡಿದಾರಲ್ಲ?
ಕೆಳಗೆ ಇಳಿಸ್ಕೋಬೇಕು. ಹಾಂ, ಇಳಿಸ್ಕೊಂಡಿದ್ದಾರೆ.
ಹಾಂ, ಇಳಿಸ್ಕೊಂಡಿದ್ದಾರೆ ಮಕ್ಕಳೇ. ಈಗ ಸೊನ್ನೆ ಪಕ್ಕ ಒಂಬತ್ತು ಬಂದರೆ ಒಂಬತ್ತು.
ಒಂಬತ್ತು.
ಈಗ ಈ ಒಂಬತ್ತನ್ನು ಭಾಗಿಸ್ಬೇಕಲ್ಲ, ಹಾಂ, ಎಷ್ಟು ಗುಂಪಾಗ್ತವೆ?
ಹಾಂ. ಸೊನ್ನೆ, ಒಂದು ಗುಂಪು.
ಒಂದು ಗುಂಪು ಮಾಡೋಕ್ಕೆ ಎಷ್ಟು ಬೇಕು?
ಐದು.
ಇದೆಯಲ್ಲ? ಹಾಂ, ಎರಡು ಗುಂಪು ಮಾಡೋಕ್ಕೆ ಇದೆಯಲ್ಲ?
ಹಾಂ. ಹತ್ತು. ಇಲ್ಲ.
ಇಲ್ಲ, ಎರಡು ಗುಂಪು ಮಾಡೋಕೆ ಹತ್ತು ವಸ್ತುಗಳು ಇರಬೇಕು, ಇಲ್ಲಿ ಬರೀ ಒಂಬತ್ತೇ ಇದೆ. ಸೊ ಎರಡು ಗುಂಪಾಗಲ್ಲ, ಜಾಸ್ತಿ ಅಂದರೆ ಬರ್ದಿದ್ದಾರಲ್ಲಿ ಗುಂಪುಗಳ ಸಂಖ್ಯೆನಾ?
ಒಂದು ಗುಂಪು. ಇಲ್ಲ.
ಇಲ್ಲ. ಹಾಗಾದರೆ ಬರೆದ್ಬಿಡಿ. ಐದೊಂದ್ಲಿ ನೋಡಿ, ಇದು ಕೂಡ ಖಾಲಿ ಬಿಟ್ಟಿದ್ದಾರೆ, ಈ ಸರಿ ಬರ್ಕೊಳ್ಳಿ.
ಐದು.
ಐದೊಂದ್ಲಿ ಐದು. ಏನು ಮಾಡ್ಬೇಕೀಗ?
ಗುಣಿಸ್ ಕಳಿಬೇಕು.
ಕಳಿಬೇಕು. ಒಂಬತ್ತರ ಐದು ಹೋದರೆ ಅವರೇ ಕೊಟ್ಟಿದ್ದಾರಲ್ವಾ, ನಾವೇನು ತುಂಬ ಅವಶ್ಯಕತೆ ಇಲ್ಲಲ್ಲ.
ನಾಲ್ಕು. ಹಾಂ. ಇಲ್ಲ.
ಸೊ ಎಲ್ಲ ಖಾಲಿ ಜಾಗಗಳು ಭರ್ತಿ ಆದ್ವಾ ಮಕ್ಕಳೇ?
ಹಾಂ.
Very good. ನೆಚ್ಚಿನ ವಿದ್ಯಾರ್ಥಿಗಳೇ, ಅದೇ ಮಾದರಿಯ ಮತ್ತೊಂದು ಸಮಸ್ಯೆಯನ್ನು ನೀಡಲಾಗಿದೆ. ಯಾವ ಸಂಖ್ಯೆಯನ್ನು ಭಾಗಿಸ್ಬೇಕಂತೆ?
ಐವತ್ತೊಂಬತ್ತು ಸಾವಿರದ ಮೂವತ್ತೆರಡು.
ಸೊ ಭಾಜ್ಯದಲ್ಲಿ ಎಲ್ಲ ಅಂಕಿಗಳನ್ನ ಕೊಟ್ಟಿದ್ದಾರಾ ಇಲ್ವಾ?
ಹಾಂ, ಕೊಟ್ಟಿದ್ದಾರೆ.
ಭಾಜಕ, ಭಾಗಲಬ್ಧ,
ಹಾಂ, ಕೊಟ್ಟಿದ್ದಾರೆ. ಓ, ಎರಡು ಬಿಟ್ಟಿದ್ದಾರೆ.
ಹಾ ಭಾಗಲಬ್ಧದ ಎರಡು ಅಂಕಿಗಳನ್ನು ಮಿಸ್ ಆಗಿದೆ. ಹಾಗೆ ಇಲ್ಲೂ ಕೂಡ ಕೆಲವು ಕಡೆ ಜಸ್ಟ್ ಹಿಂಗೆ ಗೆರೆ ಹಾಕಿದ್ದಾರೆ ಖಾಲಿ ಜಾಗಕ್ಕೆ. ಆ ಜಾಗಕ್ಕೆ ನಾವು ಸೂಕ್ತವಾದ ಸಂಖ್ಯೆಯನ್ನು ಬರೆದು ಆ ಖಾಲಿ ಜಾಗವನ್ನು ತುಂಬುವಂಥ ಪ್ರಯತ್ನವನ್ನು ಮಾಡಬೇಕಂತೆ. ಶುರು ಮಾಡೋಣವಾ?
ಹಾಂ.
Yes, okay. ಎಷ್ಟರಿಂದ ಭಾಗಿಸ್ಬೇಕು?
ಎಂಟರಿಂದ.
ಎಂಟರಿಂದ ಭಾಗಿಸಕ್ಕೆ ನಮಗೆ ಗೊತ್ತಿರಬೇಕು, ಬರುತ್ತಲ್ವಾ ಮಕ್ಕಳೇ?
ಎಂಟರ ಮಗ್ಗಿ. ಹಾಂ.
ಹಾಂ, ಎಸ್, ಓಕೆ. ಸೊ ಎಂಟರಿಂದ ಮೊದಲು ಎಷ್ಟನ್ನು ಭಾಗಿಸ್ತಿದ್ದಾರೆ?
ಎಂಟರಿಂದ ಮೊದಲು ಐದು.
ಐದನ್ನ ಭಾಗಿಸ್ತಾರೆ. ಎಂಟರ ಎಷ್ಟು ಗುಂಪಾಗುತ್ತಂತೆ?
ಎಂಟರ ಸೊನ್ನೆ ಗುಂಪು.
ಒಂದು ಗುಂಪು ಮಾಡೋಕ್ಕೆ ಎಷ್ಟು ಬೇಕು?
ಎಂಟು ಬೇಕು.
ಇದೆಯಾ ಇಲ್ಲಿ?
ಇಲ್ಲ.
ಇಲ್ಲ, ಇರೋದು ಐದೇ ಬೆರಳು. ಎಂಟು ಬೆರಳುಗಳ ಗುಂಪು ಮಾಡೋಕ್ಕಾಗಲ್ಲ. ಅಂದರೆ ಒಂದು ಗುಂಪು ಆಗಲ್ಲ ಅಂದ್ರೆ ಎಂಟು ಸೊನ್ನೆಗೆ ಸೊನ್ನೆ.
ಸೊನ್ನೆ. ಸೊನ್ನೆ.
ಹಾಗಾಗಿ ಏನು ಮಾಡಿದ್ರು ಈಗ?
ಆ, ಕಳಿಬೇಕು.
ಕಳಿಬೇಕಂತ ಕಳೀರಿ. ಐದರ ಸೊನ್ನೆ ಹೋದರೆ ಐದು.
ಐದು.
ಈಗ ಎಷ್ಟನ್ನು ಭಾಗಿಸ್ಬೇಕು?
ಒಂಬತ್ತು.
ಒಂಬತ್ತು. ಹಾಗಾಗಿ ಒಂಬತ್ತನ್ನ ಕೆಳ ಇಳಿಸ್ಕೊಂಡಿದ್ದಾರೆ ಮಕ್ಕಳ.
ಕೆಳಗಿಳಿಸ್.
ಐದರ ಪಕ್ಕ ಒಂಬತ್ತು ಬಂದರೆ ಐವತ್ತೊಂಬತ್ತು.
ಐವತ್ತೊಂಬತ್ತು.
ಸೊ ಇಲ್ಲಿ ಡ್ಯಾಶ್ ಇದೆ ಮಕ್ಕಳೇ. ಇಲ್ಲಿಗೆ ಯಾವುದೋ ಎಷ್ಟಂಕಿ ಸಂಖ್ಯೆ ಬರೀಬೇಕಿಲ್ಲಿ?
ಎರಡು.
ಎರಡು ಡ್ಯಾಶ್ ಇದೆ. ಎರಡು ಅಂಕಿ ಸಂಖ್ಯೆ ಬರೆದಾಗ ಇಲ್ಲಿ ಮೂರು ಉಳಿಬೇಕಂತೆ.
ಹಾಂ.
ಎಷ್ಟನ್ನ ಬರೆದ್ರೆ ಮೂರು ಉಳಿಯುತ್ತೆ?
ಐವತ್ತಾರು.
ಹೆಂಗೆ ಹೇಳ್ತೀರಿ?
ಯಾಕಂದರೆ ಎಂಟು ಏಳು ಐವತ್ತಾರು.
ಹಾ ಮಕ್ಕಳೇ, ಇಲ್ಲ ಐವತ್ತೊಂಬತ್ತನ್ನು ಭಾಗಿಸ್ತಾ ಇದಾರಂತೆ, ಗುಂಪು ಮಾಡ್ತಾ ಇದಾರಂತೆ. ಎಷ್ಟು ಗುಂಪುಗಳಾಗುತ್ತಂತೆ?
ಏಳು.
ಏಳು ಗುಂಪು. ಎಂಟರ ಏಳು ಗುಂಪು ಅಂದ್ರೆ ಎಷ್ಟು?
ಆ, ಮೂವತ್ತಾರು.
ಹಾ ಹಾ eight seven ಸ ಫಿಫ್ಟಿ ಸಿಕ್ಸ್, ಎಂಟು ಏಳು ಐವತ್ತಾರು ಮಕ್ಕಳೇ.
ಐ ಐವತ್ತಾರು.
ನೋಡಿ, ಈ ಭಾಗಲಬ್ಧ ನೋಡಿದ್ರೆ ಇಲ್ಲಿ ಎಷ್ಟು ಬರಿಬೇಕು ಅಂತ ಗೊತ್ತಾಗ್ತಾ ಇದೆ. ಹೀಗೆ ನಮಗೆ ಒಂದ ಒಂದಲ್ಲ ಒಂದು ಕ್ಲೂಸ್ ಕೊಟ್ಟಿರ್ತಾರೆ, ನಾವು ಸೂಕ್ಷ್ಮವಾಗಿ ಗಮನಿಸಬೇಕು ಅಷ್ಟೇ ಮಕ್ಕಳೇ. ಎಂಟು ಏಳು ಐವತ್ತಾರು. ಈಗ ಏನು ಮಾಡ್ತೀರಿ?
ಕಳಿಬೇಕು.
ಕಳೀರಿ. ಒಂಬತ್ತರಲ್ಲಿ ಆರು ಹೋದ್ರೆ
ಒಂಬತ್ತರಲ್ಲಿ ಆರಾದ್ರೆ ಮೂರು.
ಐದರಾಗ ಐದು ಹೋದ್ರೆ ಐವತ್ತೊಂಬತ್ತರ ಐವತ್ತಾರು ಹೋದ್ರೆ ಮೂರು, ಸರಿ ಅಲ್ವಾ?
ಸೊನ್ನೆ. ಮೂರು.
ಎಸ್, ಒಂಬತ್ತು ಬಾಕ್ಸ್ ಆಯಿತು. ಈಗ ಇಲ್ಲೇನು ಖಾಲಿ ಜಾಗ ಬಿಟ್ಟಾರಲ್ಲ,
ಆ, ಅಲ್ಲಿ ಕೆಳಗಡೆ ಇಳಿಸ್ಕೋಬೇಕು.
ಯಾವ್ದನ್ನ?
ಸೊನ್ನೆ.
ಹೌದು, ಈಗ ಐದು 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 ಮತ್ತು ಒಂಬತ್ತು ಬಾಕ್ಸ್ ಆಯ್ತು. ಈಗ ಸೊನ್ನೆ ಭಾಗಿಸ್ಬೇಕು. ಒಂಬತ್ತು ಸೊನ್ನೆನ ಈಗ ನಾವು ಇಳಿಸ್ಕೋಬೇಕಾಗಿದೆ. ಸೊ ಇಳಿಸ್ಕೊಂಡೆ, ಇಳಿಸ್ಕೊಂಡು ಈ ಖಾಲಿ ಜಾಗ ತುಂಬಿಕೊಂಡೆ. ಈಗ ಮತ್ತೆ ಇಲ್ಲಿ ಖಾಲಿ ಜಾಗ ಇದೆಯಲ್ಲ, ಏನು ಮಾಡ್ಬೇಕಿದ್ನ?
ಅದನ್ನು ತುಂಬಬೇಕು. ಆ ತುಂಬಬೇಕು.
ಇಂತ ಎಷ್ಟನ್ನು ಬರೀಬೇಕು ಇಲ್ಲಿಗೆ?
ಆ ಎಂಟು ಎಂಟು ಮೂರು.
ಅಂದರೆ ಇದನ್ನು ಭಾಗಿಸ್ಬೇಕಲ್ಲ ಈಗ ನಾನು.
ಹಾಂ.
ಆ ಎಂಟು ಎಷ್ಟು ಗುಂಪು ಆಗ್ತವೆ?
ಆ ಎಂಟರ ಮೂರು ಗುಂಪು.
ಮೂರು ಗುಂಪು. ನೋಡಿ ಮಕ್ಕಳು, ಅವರೇ ಕೊಟ್ಟಿದ್ದಾರೆ. ಎಂಟು ಮೂರ್ಲಿ ಹೌದು ಇಪ್ಪತ್ನಾಲ್ಕು ಮಕ್ಕಳ.
ಆ ಟ್ವೆಂಟಿ ಫೋರ್.
ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಅಂದರೆ ಈ ಖಾಲಿ ಜಾಗಕ್ಕೆ ಎಷ್ಟು ಬರಿಬೇಕು ಈಗ ನಾನು?
ಇಪ್ಪತ್ನಾಲ್ಕು.
ಇಪ್ಪತ್ತ ನಾಲ್ಕನ್ನ ಬರಿಬೇಕು ಮಕ್ಕಳೇ. ಎಂಟು ಮೂರ್ಲಿ ಇಪ್ಪತ್ನಾಲ್ಕು. ಓಕೆ, ಸೊ ಈಗ ಶೇಷ ಎಷ್ಟು ಉಳಿಯುತ್ತೆ?
ಆರು.
ಆರು ಉಳಿಯುತ್ತೆ ಮಕ್ಕಳೇ. ಮತ್ತೆ ಅದೆಲ್ಲ ಡ್ಯಾಶ್ ಇದೆಯಲ್ಲ, ಏನಿದು? ಏನು ಬರಿಬೇಕು ಇಲ್ಲಿಗೆ?
ಕೆ ಮತ್ತೆ ಕೆಳಗಡೆ ಇಳಿಸ್ಕೋಬೇಕು.
ಓ, ಯಾವ ಅಂಕಿನ?
ಮೂರು.
ಓ, ಇಲ್ಲಿರೋ ಮೂರನೇ ಇಳಿಸ್ಕೋಬೇಕಲ್ವಾ? ಎಸ್, ಮೂರು ಮೇಲ್ಗಡೆ ಇದೆ. ಸೊ ಮೂರು ಇಳಿಸ್ಕೊಳ್ಳಿ, ಅರವತ್ತ್ಮೂರು ಆಯಿತು. ಈಗ ಕೆಳಗೆ ಮತ್ತೆ ಡ್ಯಾಶ್ ಕೊಟ್ಟಾರೆ, ಎಷ್ಟು ಬರಿಬೇಕು ಇಲ್ಲಿಗೆ? ಇಲ್ಲೂ ಡ್ಯಾಶ್ ಇದೆ, ಇಲ್ಲಿ ಎಂಟು ಮೂರು ಇಪ್ಪತ್ನಾಲ್ಕು ಅಂತ ಬರೆದು ಇಲ್ಲಿ ಭಾಗಲಬ್ಧ ಇಲ್ಲ. ಭಾಗಲಬ್ಧ ಇದ್ರೆ ನೋಡಿ ಬರ್ಬಿಡ್ಬೋದಾಗಿತ್ತಲ್ಲ ಅಲ್ವಾ?
ಹಾಂ.
ಇಲ್ವಲ್ಲ ಭಾಗಲಬ್ಧ, ಏನು ಮಾಡ್ತೀಯಾ? ಭಾಗಲಬ್ಧ ನೀನೇ ಹುಡುಕೋ.
ಆ ಎಂಟು. ಹಾಂ.
ಎಷ್ಟು ಗುಂಪು ಆಗ್ತವೆ?
ಎಂಟು ಏಳು.
ಯಾರು? ಹಾಂ, ಎಂಟರ ಏಳು ಗುಂಪು ಮಾಡೋಕ್ಕೆ ಎಷ್ಟಿರಬೇಕು?
ಫಿಫ್ಟಿ ಸಿಕ್ಸ್.
ಹೌದು, ಐವತ್ತಾರು ಇರಬೇಕು. ಇದೆಯಾ ಇಲ್ವಾ?
ಇದೆ.
ಇದೆ. ಎಂಟರ ಎಂಟು ಗುಂಪು ಮಾಡೋಕ್ಕೆ ಎಷ್ಟಿರಬೇಕು?
ಸಿಕ್ಸ್ಟಿ ಫೋರ್.
ಅರವತ್ನಾಲ್ಕು, ಸಿಕ್ಸ್ಟಿ ಫೋರ್ ಇರಬೇಕು. ಇದೆಯಾ ಇಲ್ವಾ?
ಇಲ್ಲ.
ಇಲ್ಲ. ಅಂದರೆ ಎಂಟು ಗುಂಪು ಆಗಲ್ಲ ಮಕ್ಕಳೇ, ಎಂಟು ಗುಂಪು ಆಗಲ್ಲ.
ಆಗಲ್ಲ.
ಆದರೆ ಎಷ್ಟು ಗುಂಪು ಆಗುತ್ತೆ?
ಆ ಏಳು ಗುಂಪು.
ಹೌದು, ಗರಿಷ್ಠ ಜಾಸ್ತಿ ಅಂದರೆ ಏಳು ಗುಂಪು ಮಾಡ್ಬೋದು ಮಕ್ಕಳೇ. ಹಾಗಾದ್ರೆ ಇಲ್ಲಿಗೆ ಗುಂಪುಗಳ ಸಂಖ್ಯೆ ಬರೆಯೋಣ.
ಹಾಂ.
ಎಂಟು ಏಳು ಐವತ್ತಾರು.
ಐವತ್ತಾರು.
ಎಸ್, ಐವತ್ತ ಆರು. ಸೊ ಈ ಖಾಲಿ ಜಾಗಗಳಿಗೆ ಅಂಕಿ ಸಿಕ್ಕಿದ್ವು. ಸೊ ಐವತ್ತಾರು ಬರೆದ ಶೇಷ ಎಷ್ಟು ಉಳಿಬೇಕು?
ಏಳು.
ಬರುತ್ತಾ ಇಲ್ವಾ?
ಬರುತ್ತೆ.
ನೋಡಿ, ಮೂರಲ್ಲಾರು ಅಂದ್ರೆ
ಆ, ಮೂರಲ್ಲಿ ಆರಾದರೆ ಏಳು.
ಮೂರಲ್ಲಿ ಹಾ ಮೂರಲ್ಲಿ ಆರು ಹೋಗುತ್ತಾ?
ಅಲ್ಲ ಅಲ್ಲ, ಮೂರಲ್ಲಿ ಆರು ಹೋಗಲ್ಲ.
ಇರೋದೇ ಮೂರು ರೂಪಾಯಿ, ಆರು ರೂಪಾಯಿ ಖರ್ಚು ಮಾಡೋಕ್ಕಾಗತ್ತಾ? ಸೊ ಏನು ಮಾಡಬೇಕಾಗ?
ಕ್ಯಾರಿ ತಗೋಬೇಕು.
ಸಾಲ ಇಸ್ಕೊಳ್ಳಿ, ಕೊಡ್ತಾರಾ ಇಲ್ವಾ?
ಸಾಲ ಕೊಡ್ತಾರೆ.
ಒಂದು ಇಲ್ಲಿಗೆ ಬಂದರೆ ಹತ್ತು, ನಿಂತಾಗ ಮೂರು, ಒಟ್ಟು ಹದಿಮೂರು.
ಹದಿಮೂರು.
ಹದಿಮೂರು ಆರು ಹೋದ್ರೆ ಏಳು.
ಏಳು.
ಇಲ್ಲಿ ಎಷ್ಟಿದೆ?
ಐದು.
ಐದರಾಗ ಐದಾದ್ರೆ ಸರಿ ಅಲ್ವಾ?
ಸೊನ್ನೆ.
ಎಸ್, ಖಾಲಿ ಇದೆ, ಇಲ್ಲೇನಿಲ್ಲ ಅಂದ್ರೆ ಸೊನ್ನೆ ಇದೆ ಅಂತಾನೆ ಅರ್ಥ.
ಹಾಂ.
ಓಕೆ, ಮತ್ತಿಲ್ಲೇನೋ ಡ್ಯಾಶ್ ಇದೆಯಲ್ಲ,
ಆ ಕೆಳಗಡೆ ಇಳಿಸ್ಬೇಕು.
ಕೆಳಸ್ಕೊಂಡು ಇಳಿಸ್ಕೋಬೇಕಾದ ಸಂಖ್ಯೆ ಹೌದಲ್ಲ? ಎಷ್ಟು ಇಳಿಸ್ಕೋಬೇಕು?
ಎರಡು.
ಇಲ್ಲಿ ಮೂರು ಇಳಿಸ್ಕೊಂಡಾಯ್ತು, ಈಗ ಇಲ್ಲಿಗೆ ಎರಡು ಇಳಿಸ್ಕೊಳ್ಳಿ, ಹೌದಲ್ವಾ? ಸೊ ಎಲ್ಲ ಡ್ಯಾಶ್ ತುಂಬ ಆಯ್ತಾ?
ಹಾಂ. ಇಲ್ಲ.
ಇನ್ನೇನಿದೆ?
ಇನ್ನು ಬಾಗಲು.
ಭಾಗಲಬ್ಧದ ಒಂದು ಸಂಖ್ಯೆ ಇದೆ. ಸೊ ನೋಡಿ, ಏಳರ ಪಕ್ಕ ಎರಡು ಇಳಿಸ್ಕೊಂಡ್ರೆ ಎಪ್ಪತ್ತೆರಡು ಆಯಿತು, ಎಪ್ಪತ್ತೆರಡು ಆಯಿತು, ಅದ್ರ ಕೆಳಗೆ ಎಪ್ಪತ್ತೆರಡು ಬರ್ತಾರೆ. ಅಂದರೆ ಎಷ್ಟು ಗುಂಪು ಆಗ್ತಾವಂತೆ?
ಒಂಬತ್ತು.
ಒಂಬತ್ತು ಗುಂಪು ಮಾಡಕ್ಕೆ ಎಷ್ಟು ಬೇಕು?
ಹಾಂ, ಎಪ್ಪತ್ತೆರಡು.
ಕರೆಕ್ಟಾಗಿ ಎಪ್ಪತ್ತೆರಡು ಬೇಕಾ? ಸೊ ಎಂಟೊಂಬತ್ಲಿ ಎಪ್ಪತ್ತೆರಡು, ಶೇಷ ಸೊನ್ನೆ ಮಕ್ಕಳೇ.
ಹಾಂ, ಎಪ್ಪತ್ತೆರಡು. ಸೊನ್ನೆ.
ಈಗ ಮತ್ತೊಂದು ಸಮಸ್ಯೆನ ನಿಮ್ಮ ಮುಂದೆ ನೀಡಿದ್ದೇನೆ. ಅದೇ ರೀತಿ ಭಾಗಾಕಾರದ ಸಮಸ್ಯೆ. ಕೆಲವೊಂದು ನೋಡಿ, ಭಾಜ್ಯದಲ್ಲಿ ಎಷ್ಟು ಅಂಕಿಗಳು ಮಿಸ್ ಆಗಿದ್ದಾವೆ?
ಮೂರು.
ಮೂರು ಅಂಕಿಗಳು ಬಿಟ್ಟಿದ್ದಾರೆ. ಹಾಗೆ ಭಾಗಲಬ್ಧದಲ್ಲೂ ಕೂಡ ಮೂರು ಅಂಕಿಗಳು ಬಿಟ್ಟು ಭಾಗಾಕಾರ ಪ್ರಕ್ರಿಯೆ ಮಾಡಬೇಕಾದ್ರೂ ಕೂಡ ಕೆಲವೊಂದು ಖಾಲಿ ಜಾಗಗಳಿದ್ದಾವೆ.
ಮೂರು.
ಈ ಖಾಲಿ ಜಾಗಗಳನ್ನ ತುಂಬುವಂತಹ ಕೆಲಸವನ್ನು ಮಾಡಿ ಅಂತ ಹೇಳ್ತಾರೆ. ಶುರು ಮಾಡೋಣವೇ?
ಹಾಂ.
Yes, okay, right. So ನೋಡಿ, ಎಷ್ಟಿಂದ ಭಾಗಿಸ್ಬೇಕು? ಹನ್ನೆರಡರಿಂದ ಭಾಗಿಸಕ್ಕೆ ನಮಗೇನು ಗೊತ್ತಿರಬೇಕು?
ಹನ್ನೆರಡರಿಂದ. ಹನ್ನೆರಡರ ಮಗ್ಗಿ ಬರುತ್ತೆ.
ಬರುತ್ತಲ್ವ ಮಕ್ಕಳೇ? ಬರಲಿಲ್ಲ ಅಂದರೆ ಮಗ್ಗಿ ರಚನೆ ಮಾಡ್ಕೊಳ್ಳಿ.
ಬರ್ಕೋಬೇಕು.
ಒಂದ್ಸರಿ ಮಗ್ಗಿ ಹೇಳ್ತೀರಾ? ಹನ್ನೆರಡರದು ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಹನ್ನೆರಡು ಮೂರ್ಲಿ ಹನ್ನೆರಡು ನಾಲ್ಕಲಿ
ಹಾಂ. ಹನ್ನೆರಡು. ಇಪ್ಪತ್ನಾಲ್ಕು. ಮೂವತ್ತಾರು. Fifty six.
ಒಂದು ಟ್ವೆಲ್ ಫೋರ್ಸಾ ಹಾಂ ಹನ್ನೆರಡು ಐದ್ಲಿ ಅರವತ್ತು, ಹನ್ನೆರಡು ಆರ್ಲಿ ಎಪ್ಪತ್ತೆರಡು, ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು, ಹನ್ನೆರಡು ಎಂಟ್ಲಿ ತೊಂಬತ್ತಾರು, ಹನ್ನೆರಡು ಒಂಬತ್ತಲಿ ಹನ್ನೆರಡು ಹತ್ತಲಿ ನೂರಿಪ್ಪತ್ತು.
Twelve four forty eight. Sixty. Seventy two. Eighty four. Ninety six. One nought eight. ನೂರಿಪ್ಪತ್ತು.
ಓಕೆ ಮಕ್ಕಳೇ, ಸರಿ. ಅವಶ್ಯಕತೆ ಇರಲಿ ಅಂತ ಅವಶ್ಯಕತೆ ಇದ್ದರೆ ಮಗ್ಗಿ ಬರದೇ ಇದ್ದಾರೆ, ಈ ಕಡೆ ಮಗ್ಗಿಯನ್ನು ಬರೆದಿದ್ದಾನೆ. ಒಂದು ಸಾರಿ ಈಗ ಈ ಉದಾಹರಣೆ ನೋಡ್ತಾ ಹೋಗಿ. ಹನ್ನೆರಡರಿಂದ ಫಸ್ಟ್ ಎಷ್ಟನ್ನ ಭಾಗಿಸಿದ್ದಾರೆ?
ಹನ್ನೆರಡರಿಂದ ಮತ್ತು ಏಳರಿಂದ.
ಏಳರಿಂದ. ನೀವು ಹೆಂಗೆ ಭಾಗಾಕಾರ ಮಾಡ್ತೀರಿ ಮಕ್ಕಳೇ ಹಾಗೆ ನೋಡ್ಕೊಳ್ತಾ ಹೋಗಿ. ನೀವು ಒಂದೇ ಸರಿ ಹಾಗೆ ನೋಡಿ ಖಾಲಿ ಜಾಗನ ತುಂಬಬಹುದಾ?
ಹಾಂ.
ಇಲ್ಲ. ಹಾಗೆ ನೋಡಿ ಖಾಲಿ ಜಾಗ ಬರಿಬೇಕಾದ ಸಂಖ್ಯೆ ಯಾವುದು ಅಂತ ಗೊತ್ತಾಗೋದಿಲ್ಲ ಮಕ್ಕಳೇ. ನೀವು ಹೆಂಗೆ ಹಿಂದೆ ಭಾಗಾಕಾರ ಮಾಡ್ತಾ ಇದ್ರೆ ಹಾಗೆ ಭಾಗಾಕಾರ ಮಾಡ್ತಾ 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 ಹೋಗಿ, ಆಗ ಈ ಭಾಜ್ಯದಲ್ಲಿ ತುಂಬಬೇಕಾದ ಸಂಖ್ಯೆ ಯಾವುದು, ಭಾಗಲಬ್ಧಕ್ಕೆ ತುಂಬಬೇಕಾದ ಸಂಖ್ಯೆ ಯಾವುದು ಅಂತ ಗೊತ್ತಾಗ್ತಾ ಹೋಗುತ್ತೆ. ಸೊ ಹನ್ನೆರಡರಿಂದ ಎಷ್ಟು ಭಾಗಿಸಿದ್ದಾರೆ?
ಏಳು.
ಏಳು. ಎಷ್ಟು ಗುಂಪಾಗುತ್ತಂತೆ?
ಸೊನ್ನೆ ಗುಂಪು.
ಹೌದಲ್ವಾ? ಒಂದು ಗುಂಪು ಮಾಡಕ್ಕೆ ಹನ್ನೆರಡು ಇರಬೇಕು, ಇದೆಯಾ ಇಲ್ಲಿ?
ಹಾಂ.
ಇಲ್ಲ ಮಕ್ಕಳೇ. ಸೊ ಹಾಗ ಹನ್ನೆರಡು ಸೊನ್ನೆಗೆ ಸೊನ್ನೆ.
ಸೊನ್ನೆ.
ಈಗ ಏನು ಮಾಡಿದ್ರು?
ಕಳಿಬೇಕು.
ಕಳೆದ್ರು. ಸೊ ಏಳು ಸೊನ್ನೆ ಹೋದ್ರೆ ಸೊನ್ನೆ.
ಸೊನ್ನೆ.
ಓಕೆ, ಸೊ ಏಳನ್ ಬಾಕ್ಸ್ ಆಯ್ತು. ಈಗ ಮುಂದಿನ ಅಂಕಿ ಭಾಗಿಸ್ಬೇಕು. ಖಾಲಿ ಇದೆಯಲ್ಲ ಅಲ್ಲಿ, ಓ, ಈಗ ನಾನು ಮುಂದಿನ ಅಂಕಿ ಭಾಗಿಸ್ಬೇಕಂದ್ರೆ ಕೆಳಗೆ ಇಳಿಸ್ಕೋಬೇಕು, ಹೌದಲ್ವಾ?
ಅಲ್ಲಿ ಕೆಳಗಡೆ ಇಳಿಸ್ಕೊಂಡಿದ್ದಾರೆ. ಹ್ಞೂ, ಇಳಿಸ್ಕೊಂಡಿದ್ದಾರೆ.
ಇಳಿಸ್ಕೊಂಡಿದ್ದಾರಾ? ಎಷ್ಟು?
ಐದು.
ಹಾಗಾದ್ರೆ ಇಲ್ಲಿ ಬರಿಬೇಕಾದ ಸಂಖ್ಯೆ ಯಾವುದು?
ಐದು.
ಹೌದಲ್ವಾ? ಇಲ್ಲಿರೋ ಸಂಖ್ಯೆ ನಾನು ಇಳಿಸ್ಕೋಬೇಕಾಗಿತ್ತು. ಇಲ್ಲಿ ಸಂಖ್ಯೆ ಕೊಟ್ಟಿಲ್ಲ, ಬಟ್ ಇಲ್ಲಿ ಕೊಟ್ಟಿದ್ದಾರೆ. ಈ ಐದನ್ನ ಇಳಿಸ್ಕೊಂಡಿದ್ದಾರೆ ಅಂದ್ರೆ ಇಲ್ಲಿರೋ ಸಂಖ್ಯೆ ಯಾವುದು?
ಐದು.
ಐದು. ವೆರಿ ಗುಡ್, ಹೌದಪ್ಪ. ಏಳರ ಪಕ್ಕ ಐದು ಬರೆದ್ರೆ ಎಪ್ಪತ್ತೈದು.
ಆ ಎಪ್ಪತ್ತೈದು.
ಹನ್ನೆರಡರ ಎಷ್ಟು? ಈಗ ಈ ಎಪ್ಪತ್ತೈದನ್ನ ಭಾಗಿಸ್ಬೇಕಲ್ಲ, ಹನ್ನೆರಡರ ಎಷ್ಟು ಗುಂಪಾಗುತ್ತೆ
ಹ್ಞೂ. ಹನ್ನೆರಡರದು ಎಪ್ಪತ್ತೈದು.
ನೋಡಿ? ಹಾಂ, ಎಪ್ಪತ್ತೈದು ಇದೆ. ಹನ್ನೆರಡರ ಎಷ್ಟು?
ಹನ್ನೆರಡರದ್ದು ಏಳು ಗುಂಪಾಗುತ್ತೆ.
ಏಳು ಗುಂಪು ಮಾಡೋಕೆ ಎಷ್ಟು ಇರಬೇಕು ಮಕ್ಕಳೇ?
ಎಪ್ಪತ್ತೆರಡು.
ಎಪ್ಪತ್ತೆರಡಲ್ಲಪ್ಪ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗುಂಪು ಮಾಡೋಕೆ ಎಂಬತ್ನಾಲ್ಕು ಇರಬೇಕು.
ಅಲ್ಲ ಅಲ್ಲ, ಆರು ಗುಂಪು.
ಹಾಂ, ಹನ್ನೆರಡರದ್ದು ಆರು ಗುಂಪು ಮಾಡೋಕೆ ಎಷ್ಟಿರಬೇಕು?
ಎಪ್ಪತ್ತೆರಡು.
ಒಂದು ಎರಡು ಗುಂಪು ಮೂರು ನಾಲ್ಕು ಐದು ಆರು ಗುಂಪು ಮಾಡೋಕೆ ಎಪ್ಪತ್ತೆರಡು ಇರಬೇಕು. ಇದೆಯಾ ಇಲ್ವಾ?
ಅದೇ.
ಏಳು ಗುಂಪು ಮಾಡೋಕ್ಕೆ ಇದೆಯಾ?
ಎಂಬತ್ನಾಲ್ಕು. ಆಹಾ.
ಇಲ್ಲ. ಸೊ ಮ್ಯಾಕ್ಸಿಮಮ್ ಎಷ್ಟು ಗುಂಪಾಗುತ್ತೆ?
ಆರು ಗುಂಪು.
ಆರು ಗುಂಪು. ಸೊ ಗುಂಪುಗಳ ಸಂಖ್ಯೆಯಲ್ಲಿ ಬರಿಬೇಕು, ಬರ್ದಿದ್ದಾರಾ?
ಇಲ್ಲ.
ಹಾಗಾದರೆ ಫಸ್ಟ್ ಬರೆದು ಬಿಡಿ. ಹನ್ನೆರಡು ಆರ್ಲಿ ಎಪ್ಪತ್ತೆರಡು.
ಎಪ್ಪತ್ತೆರಡು.
ನೋಡಿ, ಈ ಖಾಲಿ ಜಾಗಕ್ಕೆ ಸಂಖ್ಯೆಗಳು ಸಿಗ್ತಾ ಇದಾವೆ. ಹನ್ನೆರಡು ಆರ್ಲಿ ಎಪ್ಪತ್ತೆರಡು. ಈಗ ಏನು ಮಾಡಬೇಕು?
ಕಳಿಬೇಕು.
ಕಳೆದ್ರೆ ಎಷ್ಟು ಬರ್ಬೇಕಂತ?
ಮೂರು.
ಬರ್ತಾ ಇಲ್ವಾ?
ಬರುತ್ತೆ.
ಹೌದು. ಐದರ ಎರಡು ಹೋದ್ರೆ ಮೂರು, ಏಳರ ಏಳು ಹೋದ್ರೆ ಬರೆಯೋ ಅವಶ್ಯಕತೆ ಇದೆಯಾ?
ಸೊನ್ನೆ. ಇಲ್ಲ.
ಇಲ್ಲ. ನೆಕ್ಸ್ಟ್ ಈಗ ಐದನ್ನ ಬಾಕ್ಸ್ ಆಯಿತು. ಈಗ ಯಾವ್ದನ್ನ ಭಾಗಿಸ್ಬೇಕು?
ನಾಲ್ಕು. ನಾಲ್ಕು.
ಎಸ್ ಸಾರಿ, ನಾಲ್ಕನ್ನ ಭಾಗಿಸ್ಬೇಕು. ಓಕೆ, ಹಾಗಾದ್ರೆ ಆ ನಾಲ್ಕನ್ನ ಏನು ಮಾಡ್ಬೇಕು ನಾನು?
ಇಳಿಸ್ಕೋಬೇಕು.
ಕೆಳಗೆ ಇಳಿಸ್ಕೋಬೇಕು. ಓ, ಅವ್ರು ಇಳಿಸ್ಕೊಂಡಿದಾರಾ?
ಆಹಾ.
ಇಳಿಸ್ಕೊಂಡಿಲ್ಲ. ಸೊ ಹಾಗಾಗಿ ಇಳಿಸ್ಕೊಳ್ಳುವಂತಹ ಕೆಲಸವನ್ನು ಮಾಡಿ ಮೂರರ ಪಕ್ಕ ಈ ನಾಲ್ಕನ್ನ ಇಳಿಸ್ಕೊಂಡ್ರೆ ಮೂವತ್ತ್ನಾಲ್ಕು.
ಮೂವತ್ತ್ನಾಲ್ಕು.
ಈಗ ಏನು ಮಾಡ್ಬೇಕು? ಈ ಮೂವತ್ತ್ನಾಲ್ಕನ್ನ
ಕ ಹನ್ನೆರಡರಿಂದ ಭಾಗಿಸ್ಬೇಕು.
ಹನ್ನೆರಡರಿಂದ ಭಾಗಿಸ್ಬೇಕು. ಭಾಗಿಸಿ ಎಷ್ಟು ಗುಂಪಾಗುತ್ತೆ?
ಎರಡು.
ಹನ್ನೆರಡರ ಎರಡು ಗುಂಪು ಮಾಡೋಕೆ ಇಪ್ಪತ್ನಾಲ್ಕು ಇರ್ಬೇಕು. ಇದೆಯಾ ಇಲ್ವಾ?
ಹಾಂ.
ಮೂರು ಗುಂಪು ಮಾಡೋಕ್ಕೆ
ಇಲ್ಲ, ಮೂವತ್ತಾರು.
ಇದೆಯಾ? ಇಲ್ಲ, ಎರಡೇ ಗುಂಪು.
ಇಲ್ಲ.
ಓ, ಅವರೇ ಕೊಟ್ಬಿಟ್ಟಿದ್ದಾರೆ ಗುಂಪುಗಳ ಸಂಖ್ಯೆ, ಹೌದಲ್ಲ? ಹನ್ನೆರಡು ಎರಡ್ಲಿ
ಹಾಂ. ಮೂ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಸೊ ಅದನ್ನು ಕೂಡ ಅವರೇ ಬರೆದಿದ್ದಾರೆ. ಈಗ ಏನು ಮಾಡ್ಬೇಕದನ್ನ?
ಕಳಿಬೇಕು.
ಕಳೆದಿದ್ದಾರೆ ಅವರು?
ಇಲ್ಲ.
ಇಲ್ಲ, ಖಾಲಿ ಜಾಗ ಇದೆ ಮಕ್ಕಳೇ, ಹಾಗಾಗಿ ಕಳೆದು ಬರೀರಿ. ಹೀಗೆ ನೀವು ಹಿಂದೆ ಏನು ಭಾಗಾಕಾರ ಮಾಡಿದ್ರೆ ಹಾಗೆ ಭಾಗಿಸ್ತಾ ಹೋಗಿ, ಭಾಗಿಸ್ತಾ ಭಾಗಿಸ್ತಾ ಬಿಟ್ಟಿರೋ ಸಂಖ್ಯೆಗಳನ್ನ ಹುಡುಕ್ತಾ ಹೋಗಿ. ನಾಲ್ಕರ ನಾಲ್ಕು ಹೋದ್ರೆ ಸೊನ್ನೆ, ಮೂರಲ್ಲಿ ಎರಡು ಹೋದ್ರೆ ಒಂದು.
ಸೊನ್ನೆ. ಒಂದು.
Okay, right. So ಈ ನಾಲ್ಕನ್ನ ಭಾಗಿಸಾಯ್ತು. ಈಗ ಯಾವ್ದು ಭಾಗಿಸ್ಬೇಕು?
ನೂರು.
ಮುಂದಿನ ಅಂಕಿ ಭಾಗಿಸ್ಬೇಕು. ಎಷ್ಟಿದೆ ಇಲ್ಲಿ?
ಸೊನ್ನೆ.
ಎಲ್ಲಿದೆ ಸೊನ್ನೆ ಅಲ್ಲಿ?
ಅಲ್ಲಿ ಕೊಟ್ಟಿಲ್ಲ, ಅದೇ ಕೆಳಗಡೆ ಇಳಿಸ್ಕೊಂಡಿದ್ದಾರೆ.
ಓಹೋ, ಇಲ್ಲಿ ಕೆಳಗೆ ಇಳಿಸ್ಕೊಂಡಿದ್ದಾರೆ. ಇಲ್ಲಿಗ ನಾವು ಮೂವತ್ನಾಲ್ಕರ ಇಪ್ಪತ್ನಾಲ್ಕು ಹೋದ್ರೆ ಹತ್ತು. ಈಗ ಮುಂದಿನ ಅಂಕಿ ಭಾಗಿಸ್ಬೇಕು, ಮುಂದಿನ ಅಂಕಿ ಭಾಗಿಸ್ಬೇಕು ಅಂದ್ರೆ ಇಳಿಸ್ಕೋಬೇಕು. ಎಷ್ಟು ಇಳಿಸ್ಕೊಂಡಿದ್ದಾರೆ?
ಸೊನ್ನೆ.
ಹಾಗಾದ್ರೆ ಇಲ್ಲಿ ಎಷ್ಟಿದೆ ಅಂತ?
ಸೊನ್ನೆ.
ಸೊನ್ನೆ ಇದೆ ಅಂತ ಅರ್ಥ. ವೆರಿ ಗುಡ್, ಹೌದ್ರಪ್ಪ. ಸೊ ಈಗ ಹತ್ತರ ಪಕ್ಕ ಸೊನ್ನೆ ಇಳಿಸ್ಕೊಂಡ್ರೆ ಎಷ್ಟಾಯ್ತು?
ನೂರು.
ನೂರು. ಹನ್ನೆರಡರ ಎಷ್ಟು ಗುಂಪಾಗುತ್ತೆ ಮಕ್ಕಳೇ?
ಹನ್ನೆರಡರ ಎಂಟು ಗುಂಪು.
ಎಂಟು ಗುಂಪು ಮಾಡೋಕ್ಕೆ ಎಷ್ಟು ಬೇಕು?
ತೊಂಬತ್ನಾಲ್ಕು.
ಮೂರು ಎರಡು ಐದು ಆರು ಏಳು ಎಂಟು, ತೊಂಬತ್ತಾರು ಇರಬೇಕು. ಇದೆಯಾ ಇಲ್ವಾ?
ಇದೆ.
ಇದೆ. ಹನ್ನೆರಡರ ಒಂಬತ್ತು ಗುಂಪು ಮಾಡೋಕ್ಕೆ ಎಷ್ಟು ಬೇಕು?
ನೂರ ಎಂಟು.
ಇದೆಯಾ?
ಇಲ್ಲ.
ಇಲ್ಲ. ಸೊ ಜಾಸ್ತಿ ಅಂದರೆ
ಒಂಬತ್ತು ಅಲ್ಲ, ಎಂಟು ಗುಂಪು.
ಎಂಟು ಗುಂಪು, ಹೌದಲ್ಲ? ಹನ್ನೆರಡು ಎಂಟ್ಲಿ ನೋಡಿ ಅವರೇ ಕೊಟ್ಬಿಟ್ಟಿದ್ದಾರೆ ತೊಂಬತ್ತಾರು. ತೊಂಬತ್ತಾರು ಆಗಬೇಕು ಅಂದ್ರೆ ಹನ್ನೆರಡರ ಎಷ್ಟು ಗುಂಪು ಆಗಬೇಕು?
ಎಂಟು.
ಗುಂಪುಗಳ ಸಂಖ್ಯೆ ಕೊಟ್ಟಿದ್ದಾರಾ?
ಹಾಂ.
ಗೊತ್ತು ಕೊಟ್ಟಿಲ್ಲ. ಹಾಗೆ ನೀವೇ ಬರೆದು ಬಿಡಿ. ಹನ್ನೆರಡರ ಎಂಟು ಗುಂಪು ಮಾಡೋಕ್ಕೆ ತೊಂಬತ್ತಾರು ಇರಬೇಕು. ಈಗ ಏನು ಮಾಡಬೇಕು?
ಕಳಿಬೇಕು.
ಕಳೀರಿ. ನೂರ ತೊಂಬತ್ತಾರು ಹೋದ್ರೆ
ನಲವತ್ನಾಲ್ಕು.
ನಾಲ್ಕು, ನಲ್ವತ್ನಾಲ್ಕು ನಾಲ್ಕ, ಹಾಂ ಬರೀ ನಾಲ್ಕು ಮಕ್ಕಳ, ಆಯಿತಾ?
ನಾಲ್ಕು.
ಎಸ್. ಈಗ ನಂತರ ಈಗ ಇಲ್ಲಿಗೆ ಈಗ ಸೊನ್ನೆ ಬಾಕ್ಸ್ ಆಯ್ತು. ಈಗ ಮುಂದಿನ ಸಂಖ್ಯೆ ಎಳಿಸ್ಕೋಬೇಕು.
ಇಳಿಸ್ಕೊ.
ಇದೆಯಾ ಅಲ್ಲಿ?
ಇಲ್ಲ.
ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ.
ಇಲ್ಲೂ ಇಲ್ಲ.
ಹಿಂದೆ ಸೊನ್ನೆ ಇತ್ತು, ಹಾಗಾಗಿ ಇಲ್ಲಿ ಸೊನ್ನೆ ಇರುತ್ತೆ ಅಂತ ನೀವು ಹೇಳಿದ್ರಿ. ಆದರೆ ಇಲ್ಲಿ ಯಾವ ಸಂಖ್ಯೆನೂ ಇಳಿಸ್ಕೊಂಡಿಲ್ಲ, ಇಲ್ಲೂ ಯಾವ ಸಂಖ್ಯೆನೂ ಇಲ್ಲ. ಇಲ್ಲಿದ್ದಿದ್ರೆ ಅದನ್ನೇ ಇಳಿಸ್ಕೋತಾ ಇದ್ದೆ, ಇಲ್ಲಿದ್ದಿದ್ರೆ ಓ ಇಳಿಸ್ಕೊಳ್ಬೇಕಾದ ಸಂಖ್ಯೆ ಇದು ಅಂತ ಇಲ್ಲಿಗೆ ಬರಿತಾ ಇದ್ದೆ. ಎರಡೂ ಇಲ್ಲ. ಮತ್ತೆ ಹೇಗೆ ನಿರ್ಧಾರ ಮಾಡೋದು?
ಮೂವತ್ತಾರಕ್ಕೆ ಏಳು ಕೊಡಿ.
ಮೂವತ್ತರ ಕೇಳ್ಕೊಡೋದು ಅಲ್ಲ.
ಮೂವತ್ತೆರಡಕ್ಕೆ ಏಳು ಕೊಡಿ.
ಈಗ ಇಲ್ಲೂ ಇಲ್ಲಿದ್ದಿದ್ರೆ ಇಲ್ಲಿ ಬರಿಬೋದಾಯ್ತು, ಇಲ್ಲಿದ್ದಿದ್ರೆ ಇಲ್ಲಿಗೆ ಇಳಿಸ್ಕೋಬೋದಾಗಿತ್ತು. ಆದರೆ ಎರಡೂ ಇಲ್ಲ ಅಂದಾಗ
ಆ ಆ ನಂಬರಲ್ಲಿ ಮೂವತ್ತಾರನ್ನು ಕಳೆದ್ರೆ ಏಳು ಉಳಿಯುತ್ತೆ.
ಅಲ್ಲಲ್ಲ, ಒಂದು ನಿಮಿಷ, ಇಲ್ಲಿ ಮೂವತ್ತಾರು ಹೆಂಗೆ ಬಂತು?
ಅದು
ಇಲ್ಲಿರೋ ಸಂಖ್ಯೆನ ಭಾಗಿಸಿದಾರಲ್ಲ, ಇಲ್ಲಿ ಯಾವುದೋ ಒಂದು ಸಂಖ್ಯೆ ಇದೆ.
ಹಾಂ.
ನಾಲ್ ನಾಲ್ಕರ ಮುಂದೆ ಬಿಡಿಸ್ತಂದ್ರೆ ಒಂದೋ ಎರಡೋ ಮೂರೋ ಇದೆ, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ಯಾವುದೋ ಒಂದು ಸಂಖ್ಯೆ ಇದೆ ಮಕ್ಕಳೇ. ಆ ಸಂಖ್ಯೆನ ಭಾಗಿಸಿದಾಗ ಎಷ್ಟು ಗುಂಪಾಗುತ್ತಂತೆ?
ಮೂರು ಗುಂಪು.
ಕೊಟ್ಟಿದ್ದಾರಾ?
ಇಲ್ಲ.
ಇಲ್ಲ, ಕೊಟ್ಟಿಲ್ಲ. ಬದಲಾಗಿ ಹೇಳ್ತಾರೆ ಹನ್ನೆರಡರ ಅದೆಷ್ಟೋ ಗುಂಪಾದ್ರೆ ಮೂವತ್ತಾರು ವಸ್ತುಗಳಾಗ್ತವೆ ಅಂತ ಹೇಳಿದ್ದಾರೆ. ಸೊ ಎಷ್ಟು ಗುಂಪು?
ಮೂರು ಗುಂಪು. ಮೂರು.
ಹಂಗಾಗಿ ಅದು ಬರ್ದ್ಬಿಡಿ, ಆಮೇಲೆ ನೋಡೋಣ ಇಲ್ಲಿ ಬರಿಬೇಕಾದ ಸಂಖ್ಯೆ ಯಾವುದು ಅಂತ. ಇಲ್ಲಿ ಗುಂಪುಗಳ ಸಂಖ್ಯೆ ಅಂತೂ ಬರೆಯೋಕೆ ಅವಕಾಶ ಇದೆ. ಮೂವತ್ತಾರು ಅಂತ ಹೇಳ್ತಾ ಇದ್ದಾರೆ. ಮೂವತ್ತಾರು ಅಂದ್ರೆ ಹನ್ನೆರಡರ ಎಷ್ಟು ಗುಂಪಾಗ್ತವೆ?
ಮೂರು ಗುಂಪು.
ಮೂರು ಗುಂಪಾಗ್ತವೆ. ಹನ್ನೆರಡು ಮೂರ್ಲಿ ಮೂವತ್ತಾರು, ಹೌದಲ್ವಾ?
ಹನ್ನೆರಡು ಮೂರಲಿ ಮೂವತ್ತಾರು.
ಸೊ ಮೂವತ್ತಾರು. ಈಗ ಅದನ್ನೇನು ಮಾಡ್ಬೇಕಂತೆ?
ಕಳಿಬೇಕು.
ಕಳಿಬೇಕು. ಕಳೆದಾಗ ಎಷ್ಟು ಬರುತ್ತೆ?
ಏಳು.
ಏಳು. ಎಷ್ಟಿದ್ರೆ ಇಲ್ಲಿ ಏಳು ಬರುತ್ತೆ? ಹ್ಞೂ ಏಳು ಬರಬೇಕು ಅಂದರೆ ಎಷ್ಟರಲ್ಲಿ, ಯಾವ ಸಂಖ್ಯೆಯಲ್ಲಿ ಆರನ್ನು ಕಳೆದ್ರೆ ಏಳು ಬರುತ್ತೆ?
ಎರಡು.
ಎರಡನ್ನು ಕಳೆದ್ರೆ ಏಳು ಬರುತ್ತಾ ಮಕ್ಕಳೇ? ಎರಡನ್ನು ಕಳೆದ್ರೆ ಏಳು ಬರುತ್ತೆ, ಯೋಚನೆ ಮಾಡಿ.
ಅಲ್ಲ, ನಲ್ವತ್ತೆರಡು.
ಇಲ್ಲಿ ಒಂದು ನಿಮಿಷ, ಇಲ್ಲಿ ಎರಡಿತ್ತು ಅಂದರೆ ನಲವತ್ತೆರಡು ಆಗುತ್ತೆ. ನಲವತ್ತೆರಡರಲ್ಲಿ ಮೂವತ್ತಾರು ಆದರೆ ಎರಡರಾಗ ಆರು ಹೋಗುತ್ತಾ?
ಹಾಂ.
ಸಾಲ ತಗೊಳ್ಳಿ, ಎಷ್ಟಾಯಿತು?
ಹನ್ನೆರಡು.
ಹನ್ನೆರಡರ ಆರು ಹೋದರೆ ನೋಡಿ ಒಂದು ಸರಿ, ಹನ್ನೆರಡರ ಆರು ಮುಂದಕ್ಕೆ ಹನ್ನೆರಡು ಸಿಗೋವರೆಗೆ.
ಏಳು. ಅಲ್ಲ, ಆರು. ಆರು ಆರು.
ಹಾಂ, ಹನ್ನೆರಡರ ಆರು ಹೋದರೆ ಆರು ಬರುತ್ತೆ, ಮೂರರ ಮೂರು ಹೋದರೆ ಅವ್ರ ಶೇಷ ಏಳು ಬರುತ್ತೆ ಅಂತ ಇದ್ದಾರೆ.
ಆರು ಉಳಿಯುತ್ತೆ. ಸೊನ್ನೆ. ಅಲ್ಲ ಅಲ್ಲ, ಮೂವ ನಲ್ವತ್ತ ಮೂರು.
ಮೂರು ಇರ್ಬೇಕಾ ಅಲ್ಲಿ?
ಹಾಂ.
ಆ ಮೂರು ತೆಗೆದುಕೊಂಡ್ರೆ ಕಳೆದು ನೋಡಿ, ಮೂರಲ್ಲಿ ಆರು ಹೋದ್ರೆ ಸಾಲ ತಗೊಳ್ಳಿ, ಹದಿಮೂರ ಆರು ಹೋದ್ರೆ ಹಾಂ ಏಳು.
ಹೋಗಲ್ಲ. ಹದಿಮೂರು. ಹದಿನೇಳು.
ನಿಮ್ಗೆ ಗೊತ್ತಲ್ಲ ಅಂದ್ರೆ ಆರು ಮುಂದಕ್ಕೆ ಹದಿಮೂರು ಸಿಗೋವರೆಗೂ ಎಣಿಸ್ತಾ ಹೋಗೋದು ಮಕ್ಕಳೇ. ಆರು ಮುಂದಕ್ಕೆ ಎಣಿಸಿ
ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಸಿಕ್ತಲ್ಲ ಹದಿಮೂರು.
ಹಾಂ.
ಹಾಂ, ಹದಿಮೂರು ಅಲ್ಲಿಗೆ ಎಷ್ಟಾಯಿತು?
ಏಳು.
ಏಳು. ಮೂರ ಮೂರು ಹೋದ್ರೆ ಸೊ ಶೇಷ ಏಳು ಬರ್ಬೇಕಾದ್ರೆ ಇಲ್ಲಿ ಯಾವ ಸಂಖ್ಯೆ ಇರಬೇಕು?
ಸೊನ್ನೆ. ಮೂರು.
ಮೂರು ಇರಬೇಕು. ಹೌದು ಮಕ್ಕಳೇ, ಇಲ್ಲಿ ಮೂರು ಇರಬೇಕು. ನಂತರ ಸೊ ಎಲ್ಲ ತುಂಬ ಆಯ್ತಾ?
ಇನ್ನು ಏನಿದೆ?
ಅದು ಮೇಲ್ಗಡೆ
ಭಾಜ್ಯದ ಒಂದು ಸಂಖ್ಯೆ ಇದೇನು ಬರೀಬೇಕಿತ್ತು ಅಲ್ಲಿಗೆ?
ಮೂರು.
ಇಲ್ಲಿ ಇಳಿಸ್ಕೊಂಡಿರೋ ಸಂಖ್ಯೆ ಬರಿಬೇಕಲ್ಲ. ಹಾ, ಇಲ್ಲಿರೋ ಸಂಖ್ಯೆನೇ ಇಲ್ಲಿ ಇಳಿಸ್ಕೊಂಡಿದ್ದೀನಿ. ಇಲ್ಲಿ ಎಷ್ಟಿರ್ಬೇಕಂತೆ?
ಮೂರು.
ಮೂರು. ಅಂದ್ರೆ ಇಲ್ಲಿ ಎಷ್ಟಿರ್ಬೇಕು? ಹಾ, ಇಲ್ಲಿ ಮೂರಿದೆ.
ಮೂರು.
ಆ ಮೂರನ್ನ ಇಳಿಸ್ಕೊಂಡೆ. ನಾಲ್ಕರ ಪಕ್ಕ ಮೂರು ನಲವತ್ಮೂರು, ಹನ್ನೆರಡು ಮೂರ್ಲಿ ಮೂವತ್ತಾರು, ಶೇಷ ಎಷ್ಟು ಉಳಿಯುತ್ತೆ?
ಏಳು.
ಏಳು ಮಕ್ಕಳೇ. ಹೀಗೆ ನಿಮಗೆ ಭಾಗಾಕಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಟ್ಟ ಸ್ಥಳನ ತುಂಬಿ ಅಂತೇಳಿ ಭಾಜ್ಯದಲ್ಲೋ ಭಾಗಲಬ್ಧದಲ್ಲೋ ಇಲ್ಲ ಭಾಗಾಕಾರ ಪ್ರಕ್ರಿಯೆಯಲ್ಲೋ ಕೆಲವೊಂದು ಅಂಕಿ ಸಂಖ್ಯೆಗಳನ್ನ ಬಿಟ್ಟಿರ್ತಾರೆ ಮಕ್ಕಳೇ, ಆಯ್ತಾ? ಆ ಖಾಲಿ ಬಿಟ್ಟ ಜಾಗನ ತುಂಬ ಕೇಳ್ತಾರೆ. ಹಾಗಾಗಿ ಯಥಾ ಪ್ರಕಾರ ಹಿಂದೆ ಹೇಗೆ ಸಂಖ್ಯೆನ ಭಾಗಿಸ್ತಾ ಹೋಗ್ತಿದ್ರಿ ಹಾಗೆ ಭಾಗಿಸ್ತಾ ಭಾಗಿಸ್ತಾ ಆ ಖಾಲಿ ಜಾಗಗಳಿಗೆ ತುಂಬಬೇಕಾದ ಸಂಖ್ಯೆ ಯಾವುದು ಅಂತೇಳಿ ನೀವು ಯೋಚನೆ ಮಾಡಿ ಬರಿತಾ ಹೋಗಿ. ಕಷ್ಟ ಅನ್ಸುತ್ತಾ?
ಇಲ್ಲ.
ಇಲ್ಲ ಅಲ್ಲ, ಬರೀತೀರಲ್ಲ?
ಹಾಂ.
ಎಸ್, ಓಕೆ ಮಕ್ಕಳೇ.